ನನ್ನ ಸ್ನೇಹಿತರೆಲ್ಲ ಹೇಳ್ತಾರೆ, ನೀನು ಹೆಂಗಪ್ಪ ಡಯಾಬಿಟಿಸಿಂದ ಹೊರಗೆ ಬಂದಿ ಅಂತ.
ಹಾಂ ಹಾಂ
ಪೇಷಂಟ್ ಹೆಸರು ಹೆಸರು ಕೂಡ ನಂಗೆ ಗೊತ್ತು, ಬೇಕಾದ್ರೆ ನೀವು ಹೇಳುವ ಅವ್ರ ಹತ್ರನೇ ಬೇಕಾದ್ರೆ ಒಂದು ಅವ್ರದ್ದು ವಾ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಹಾಂ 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 ಹಾಂ
ತುಂಬ ಖುಷಿ.
ಓಕೆ ಹಾಂ ಹಾಂ
ಎಂಬತ್ತೊಂದು ವರ್ಷ ಆರೋಗ್ಯವಾಗಿದ್ದಾರೆ, ಆರು ತಿಂಗಳಾಯಿತು, ಯಾವುದೇ ಮೆಡಿಸಿನ್ ಇಲ್ಲ. ಡಯಾಕಮಲ್ಲಿರೋ ಕೆಲವು ಔಷಧಿಗಳು ಪ್ಯಾನ್ಕ್ರಿಯಾಸನ್ನು ಸ್ಟಿಮ್ಯುಲೇಟ್ ಮಾಡಿಬಿಟ್ಟು ಅದರ ಇನ್ಸುಲಿನ್ ಪ್ರೊಡಕ್ಷನನ್ನು ಜಾಸ್ತಿ ಮಾಡೋಂಗೆ ಮಾಡುತ್ತೆ.
ಹಾಂ ಓಕೆ
ಇನ್ನು ಕೆಲವು ಔಷಧಿಗಳು ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಡಿಮೆ ಮಾಡುತ್ತೆ.
ಓಕೆ
ಇನ್ನು ಕೆಲವು ಔಷಧಿಗಳು ಡಯಾಕಾಮ್ ಕಾಂಪ್ಲಿ ಡಯಾಬಿಟಿಸಿಂದ ಬರೋ ಕಾಂಪ್ಲಿಕೇಶನ್ಸ್.
ಈ ಕಾರ್ಯಕ್ರಮವನ್ನ ಯಾರ್ಯಾರು ನೋಡ್ತಾ ಇದ್ದಾರೆ ಕೊನೆಯವರೆಗೆ ನೋಡಿ, ಇದನ್ನು ಒಂದಿಷ್ಟು ಜನರಿಗೆ ತಲುಪಿಸಿ. ನಿಮ್ಮ ಪ್ರಕಾರ ಈ ಡಯಾಬಿಟಿಸ್ ಅನ್ನೋದು ಈ ಆಯುರ್ವೇದದ ಪ್ರಕಾರ ಯಾವ ರೀತಿ ಇರುತ್ತೆ, ಇತ್ತೀಚಿನ ಜನಸಾಮಾನ್ಯರಲ್ಲಿ ಯಾಕೆ ಯಾವ ರೀತಿಯಲ್ಲಿ ಉಲ್ಬಣ ಆಗ್ತಿದೆ ಅಂತ ಹೇಳಿ?
ಆಯುರ್ವೇದದಲ್ಲಿ ಅವತ್ತೇ ಹೇಳಿದ್ದಾರೆ, ಆಯ್ ಮಧುಮೇಹ ಅಥವಾ ಪ್ರಮೇಹ ಬರೋದಕ್ಕೆ ಕಾರಣ ಯಾವ ಧಾತು? ಮೇಧೋ ಧಾತು. ಮಧ್ಯಾಹ್ನ ಶುಗರ್ ಲೆವೆಲ್ ಮೂರು ಮೂರು ಸತಿ ಚುಚ್ಚಿಬಿಟ್ಟು ಶುಗರ್ ಟೆಸ್ಟ್ ಮಾಡಿ ತುಂಬ ಹಿಂಸೆ. ನಾನು ಕೆಲವು ಮಕ್ಕಳು ಕರ್ಕೊಂಬರ್ತಾರಲ್ಲ, ಎಷ್ಟು ಬೇಜಾರಾಗ್ಬಿಡುತ್ತೆ ಅಂದರೆ, ಅಯ್ಯೋ ನಾವು ವೈದ್ಯರಾಗಿ ನಮಗೇನೂ ಮಾಡೋಕ್ಕಾಗಲಿಲ್ವಲ್ಲ ಅನ್ನೋಷ್ಟು ಬೇಜಾರಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಬರುತ್ತೆ ಅಂದರೆ ಅದರ ಮುಖ್ಯ ಕಾರಣ
ಅದು ಸರಿ ಮಾಡ್ಕೊಳಕ್ ಆಗಲ್ವಾ? ಸರಿ ಆಗೋದಿಲ್ವಾ?
ನಾನು ಹೇಳ್ತೀನಿ ಏನು ಮಾಡ್ಬೋದು ಅಂತ, ಅದು ಎಲ್ಲಿ ಸರಿ ಮಾಡ್ಬೋದು ಅಂತ.
ಹಾಂ
ಆಯುರ್ವೇದ ಔಷಧಿ ಕೊಟ್ಬಿಟ್ಟು ಅವರು ಟೈಪ್ ಟೂನಲ್ಲೇ ಉಳಿಸಿದ್ದು ನಂಗೆ ಸುಮಾರಷ್ಟು ಕೇಸಸ್ ಇದೆ.
ಹಾಂ ಓಹೋ ಹೋ
ಕೆಲವರು ಆರುನೂರು, ಮೊನ್ನೆ ಒಬ್ರು ಬಂದಿದ್ರು, ಆರುನೂರು ಇತ್ತು ಡಯಾಬಿಟಿಸ್ ಅವರಿಗೆ ಬ್ಲಡ್ ಶುಗರ್.
ಓಕೆ
ಒಂದು ಹದಿನೈದು ದಿನಕ್ಕೆ ಮುನ್ನೂರಕ್ಕೆ ಬಂತು, ಖುಷಿ ಆಗೋಯ್ತು.
ಓಕೆ ಈ ನಾವು ಏನು ಈ ಶುಗರ್ ಟೆಸ್ಟ್ ಇರ್ಬೋದು, ಬಿ ಪಿ ಟೆಸ್ಟ್ ಇರ್ಬೋದು, ಒಂದು ಮೀಟರ್ ಅಂತ ಏನು ಅಳಿತಾ ಇದ್ದೀವಿ, ಇದರಲ್ಲಿ ಏನಾದರೂ ವ್ಯತ್ಯಾಸ ಬರೋಕ್ ಚಾನ್ಸಸ್ ಇರುತ್ತಾ?
ಇಲ್ಲ, ಆ
ನಾವು ಒಂದೇ ಕಡೆ ಮಾಡೋದು ಸೂಕ್ತನಾ ಅಥವಾ ಎರಡು ಮೂರು ಕಡೆ ಮಾಡೋದು ಒಳ್ಳೇದಾ?
ಪ್ಯಾನ್ಕ್ರಿಯಾಸಿಂದ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ, ಆದರೆ ನಮ್ಮ ಜೀವಕೋಶಗಳು ಅದನ್ನು ಬಳಸ್ಕೊಳೋದಿಲ್ಲ, ರೆಸಿಸ್ಟೆನ್ಸ್ ಮಾಡುತ್ತೆ.
ಬಳಸ್ಕೊಳೋದು.
ಟೈಪ್ ಟು ಡಯಾಬಿಟಿಸನ್ನ ಖಂಡಿತವಾಗಿಯೂ ರಿವರ್ಸ್ ಮಾಡ್ಕೊಬೋದು, ಬ್ಯಾಲೆನ್ಸ್ ಕೂಡ ಮಾಡ್ಕೊಬೋದು.
ಹ್ಮ್ ಹ್ಮ್ ಮಾಡ್ಕೋಬೋದು.
ನಮ್ಮ ಲೈಫ್ ಸ್ಟೈಲ್ ಸರಿ ಇಲ್ಲ, ನಮ್ಮ ಆಹಾರ ಸರಿ ಇಲ್ಲ, ಬಂತು ಬಂದ ಮೇಲೆ ಏನು ಮಾಡ್ಬೋದು?
ಹ್ಮ್
ಆಲ್ರೆಡಿ ಇನ್ಸುಲಿನ್ ತೊಗೊತಿದ್ದಾರೆ ಅಂದರೂ ಕೂಡ ಇನ್ಸುಲಿಂದ ಹೊರಗೆ ಬರೋಕ್ಕೆ ನಮ್ಮ ಫಸ್ಟು ನಾನು ಹೇಳಿದೆ, ನಮ್ಮ ಜೀವನ ಶೈಲಿ ಬದಲಾಯಿಸಬೇಕು.
ಹ್ಮ್ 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 ಹೌದು.
ಅಲ್ಲ, ಔಷಧಿ ಒಂದು ಕಡೆ ಇರಲಿ, ಆಹಾರದ ಥರ ತಗೊಂಡು ಜೀವನ ಕ್ರಮ ಬದಲಾಯಿಸ್ಕೊಂಡು ತೊಗೊಳ್ತಾ ಹೋದರೆ ಇನ್ಸುಲಿನ್ ಏನು ಪ್ರಮಾಣ ಇರುತ್ತಲ್ಲ, ಉದಾಹರಣೆ ಬೆಳಿಗ್ಗೆ ಇಪ್ಪತ್ತು ಯೂನಿಟ್, ಸಂಜೆ ಇಪ್ಪತ್ತು ಯೂನಿಟ್ ತೊಗೊಳ್ತಾನೆ, ಅದು ಹದಿನೈದು ಯೂನಿಟಿಗೆ ತರೋದು, ಹತ್ತು ಯೂನಿಟಿಗೆ ತರೋದು, ಆಮ್ ಹಾಂ ಆಮೇಲೆ ಆ ಟ್ಯಾಬ್ಲೆಟಿಗೆ ಬರೋದು, ಆಯುರ್ವೇದ ಔಷಧಿಗಳ ಜೊತೆ ಜೊತೆಗೆ ತೊಗೊಳ್ತಾ ಬಂದರೆ ಖಂಡಿತವಾಗಿಯೂ ಬರೋಕ್ಕಾಗಲ್ಲ ಅಂತಿಲ್ಲ, ಬಂದವರು ನಾನು ನೋಡಿದ್ದೀನಿ.
ಹ್ಮ್ ಕಮ್ಮಿ ಮಾಡ್ತಾ ಬರೋದು. ಹ್ಮ್ ಹ್ಮ್ ಓಕೆ ಹಾಂ ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಡಯಾಬಿಟಿಸ್ ಅನ್ನೋದು ಇವತ್ತು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದೆ ಅನ್ನೋದು ನಿಮಗೂ ಕೂಡ ಗೊತ್ತಿರ್ಬೋದು. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಒಂದಿಷ್ಟು ಪ್ರೋಗ್ರಾಮ್ಸ್ಗಳು, ಒಂದಿಷ್ಟು ಅವೇರ್ನೆಸ್ಗಳು, ಒಂದಿಷ್ಟು ದಾರಿ ತಪ್ಪಿಸೋ ಪ್ರಯತ್ನಗಳು ಕೂಡ ಈ ವಿಚಾರದಲ್ಲಿ ನಡೀತಾ ಇದೆ ಅನ್ನೋದು ನನಗೆ ಪ್ರತಿದಿನ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಡೋಣ. ಡಯಾಬಿಟಿಸ್ ಆಯುರ್ವೇದದ ಪ್ರಕಾರ ಹೆಂಗ್ ಬರುತ್ತೆ ಅಂತ ಉಲ್ಲೇಖ ಆಗಿದೆ, ಮತ್ತೆ ಇವತ್ತಿನ ಜನಸಾಮಾನ್ಯರಲ್ಲಿ ಇದು ಯಾವ ರೀತಿ ಉಲ್ಬಣ ಆಗ್ತಿದೆ? ಯಾಕಂದ್ರೆ ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತೈದು ವರ್ಷ ಇರುವವರೆಗೂ ಡಯಾಬಿಟಿಸ್ ಇದೆ ಅಂತಾರೆ, ಅವ್ರು ನೋಡಿದ್ರೆ ಹಂಗ ಅನ್ಸಲ್ಲ. ಮತ್ತೆ ಈಗ ನಮ್ಮ ಒಳಗಡೆ ದೇಹದ ಆರ್ಗ್ಯಾನ್ಸ್ ಅಲ್ಲಿ ಸಣ್ಣ ಏಜ್ ಅಲ್ಲಿ ಎಲ್ಲವೂ ಸರಿ ಇರುತ್ತೆ ಅಂತ ನಾವು ಅನ್ಕೊಂತೀವಿ. ಅಂದ್ರೆ ಈಗ ಪ್ಯಾಂಕ್ರಿಯಾಸಿಸ್ ಅದು ಕೆಲಸ ಮಾಡೋದಕ್ಕೆ ಅದು ಶಕ್ತವಾಗಿದ್ರೂ ಕೂಡ ಯಾಕಿದು ಡ್ಯಾಮೇಜ್ ಅಂತ ನಮ್ಗೆ ಗೊತ್ತಾಗ್ತಾ ಇದೆ, ಯಾಕಿದು ಡ್ಯಾಮೇಜ್ ಆಗ್ತಾ ಇದೆ ಅನ್ನೋದ್ರ ಸ್ಥೂಲವಾದ ಮಾಹಿತಿ ಮತ್ತೆ ನಮಗೆ ಈ ಕಾರ್ಯಕ್ರಮವನ್ನು ನೋಡುವ ಕೊನೆಯ ಹಂತದಲ್ಲಿ ಇದಕ್ಕೇನಾದ್ರೂ ಸೊಲ್ಯೂಷನ್ ಇದೆಯಾ ಅನ್ನೋದು ಕೂಡ ಗೊತ್ತಾಗುತ್ತೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಯಾರ್ಯಾರು ನೋಡ್ತಾ ಇದ್ದಾರೆ ಕೊನೆಯವರೆಗೆ ನೋಡಿ, ಇದನ್ನು ಒಂದಿಷ್ಟು ಜನರಿಗೆ ತಲುಪಿಸಿ, ಇದು ಒಂದು ಮಾಹಿತಿ ಕೊಡುವಂತಹ ಕಾರ್ಯಕ್ರಮ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಜೊತೆಗೆ ಡಾಕ್ಟರ್ ಮುರಳೀಧರ್ ಅವರಿದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ.
ನಮಸ್ತೆ.
ಇವತ್ತಿನ ದಿನದಲ್ಲಿ ಒಂದು ಡಯಾಬಿಟಿಸ್, ಇನ್ನೊಂದು ಹಾರ್ಟ್ ಅಟ್ಯಾಕ್, ಈಗ ತುಂಬಾ ಜಾಸ್ತಿ ಆಗ್ತಿರೋದು ಇವೆರಡು ವಿಚಾರ. ಸೊ ಹಾರ್ಟ್ ಅಟ್ಯಾಕ್ ಬಗ್ಗೆ ಮುಂದೆ ಯಾವತ್ತಾದ್ರೂ ಮಾತಾಡೋಣ.
ಖಂಡಿತ ಮಾತಾಡಿ.
ಆದ್ರೆ ಈ ಡಯಾಬಿಟಿಸ್ ಬಗ್ಗೆ ನಾವು ಏನ್ ತಿಳ್ ನಾವು ಪ್ರತಿದಿನ ಏನಾದ್ರೂ ತಿಳ್ಕೊಂತಾ ಇರ್ತೀನಿ ಸರ್ ಇದ್ರ ಬಗ್ಗೆ. ಕಳೆದ ಒಂದು ಎರಡು ವರ್ಷದಿಂದ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದೀನಿ, ಯಾಕೆ ಹಿಂಗಾಗ್ತಿದೆ, ನಾವು ಏನ್ ತಿಳ್ ಒಬ್ರು ಹೇಳ್ತಾರೆ ಅಕ್ಕಿ ತಿನ್ನಿ ಅಂತಾರೆ, ಒಬ್ರು ಬೇಡ ನೀವು ಅನ್ನ ತಿಂದ್ರೆ ತಪ್ಪಾಗುತ್ತೆ ಅಂತ ಹೇಳ್ತಾರೆ, ಕೆಲವೊಬ್ರು ನೀವು ರೆಡ್ ರೈಸ್ ತಿನ್ನಿ ಅಂತಾರೆ, ಇನ್ಯಾವುದೋ ವಿಡಿಯೋ ನೋಡ್ತಾರೆ ರೆಡ್ ರೈಸ್ ತಿಂದ್ರೂ ತಪ್ಪಾಗುತ್ತೆ ಅಂತಾರೆ, ಕೆಲವೊಬ್ರು ಬೆಲ್ಲ ತಿನ್ನಿ ಸಕ್ಕರೆ ತಿನ್ಬೇಡಿ ಅಂತಾರೆ, ಕೆಲವೊಬ್ರು ಹೇಳ್ತಾರೆ ಬೆಲ್ಲ ತಿಂದ್ರೂ ಡೇಂಜರೇ, ತುಂಬಾ ಕೇರ್ಫುಲ್ ಆಗಿರಿ ಅಂತಾರೆ.
ಕರೆಕ್ಟ್.
ಈಗ ನಾವು ಯಾವ್ದನ್ನ ನಂಬಬೇಕು ನಿಮ್ಮ ಪ್ರಕಾರ? ಈಗ ಆಯುರ್ವೇದದ ಫೀಲ್ಡ್ ಅಲ್ಲಿ ನೀವು ತುಂಬಾ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ ಪ್ರಕಾರ ಈ ಡಯಾಬಿಟಿಸ್ ಅನ್ನೋದು ಈ ಆಯುರ್ವೇದದ ಪ್ರಕಾರ ಯಾವ ರೀತಿ ಇರುತ್ತೆ, ಇತ್ತೀಚಿನ ಜನಸಾಮಾನ್ಯರಲ್ಲಿ ಯಾಕೆ ಯಾವ ರೀತಿಲಿ ಉಲ್ಬಣ ಆಗ್ತಿದೆ ಅಂತ ಹೇಳ್ತೀರಾ?
ನೋಡಿ, ಈ ಸಕ್ಕರೆ ಕಾಯಿಲೆ ಅನ್ನೋದು ಇವತ್ತು ನಿನ್ನೆದು ತೊಂದರೆ ಅಲ್ಲ.
ಹ್ಮ್
ಮಧುಮೇಹ ಅಂತಾರೆ ನಮ್ಮ ಆಯುರ್ವೇದದಲ್ಲಿ, ಪ್ರಮೇಹ ಅಂತೀವಿ. ಪ್ರಮೇಹದಲ್ಲಿ ಇಪ್ಪತ್ತು ವಿಧ ಅಂತ ಹೇಳ್ತಾರೆ ಚರಕ ಸಂಹಿತೆಯಲ್ಲಿ, ಇಪ್ಪತ್ತು ವಿಧ ಹೇಳ್ತಾರೆ.
ಹ್ಮ್ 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 ಓಕೆ.
ವಾತಜ ಪ್ರಮೇಹ, ಪಿತ್ತಜ ಪ್ರಮೇಹ, ಕಫದ ಪ್ರಮೇಹ ಅಂತ ಬೇರೆ ಬೇರೆ ಡಿವಿಷನ್ ಹೇಳ್ತಾರೆ. ಅದೆಲ್ಲ ಇನ್ ಡೀಟೇಲ್ಸ್ ಜನಸಾಮಾನ್ಯರಿಗೆ ಅರ್ಥನೇ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಜನರಲಿ ನಾವು ಹೇಳಬೇಕು ಅಂತಂದರೆ ಪ್ರಮೇಹನ ಉಲ್ಲೇಖ ಇದೆ. ಅಂದರೆ ಚರಕ ಸಂಹಿತೆಯಲ್ಲಿ ಅವತ್ತೇ ಆಸ್ಯ ಸುಖಂ ಸ್ವಪ್ನ ಸುಖಂ ಅಂತ ಒಂದು ಶ್ಲೋಕ ಹೇಳಿದ್ದಾರೆ.
ಹ್ಮ್
ಅಂದರೆ ಅವತ್ತಿನ ದಿನ ಕೂಡ ಇವತ್ತು ಹೆಂಗೆ ಸೋಮಾರಿಗಳಿದ್ದಾರೋ ಅವತ್ತು ಸೋಮಾರಿಗಳಿದ್ದಾರೆ.
ಓಕೆ ಓಕೆ. ಹ್ಮ್
ಇವತ್ತಿನ ಸೋಮಾರಿತನ ಹೆಂಗೆ ಅಂದರೆ ದಿನ ಇಡೀ ಮೊಬೈಲ್ ಇಟ್ಕೊಂಡೇ ಕಾಲ ಕಳೀತಾರೆ, ದಿನ ಇಡೀ ಮೊಬೈಲಲ್ಲಿ ಆಟ ಆಡ್ಕೊಂಡು ಕಾಲ ಕಳೀತಾರೆ.
ಹೌದು ಹೌದು
ಸೋಮಾರಿತನ, ಈಗ ಕೂತ್ಕೊಂಡು ಮೊಬೈಲ್ ಇಟ್ಕೊಂಡೇ ಕಾಲ ಕಳೆದ್ರೆ ಅದೊಂದು ಅದೊಂದು ದೊಡ್ಡ ಸೋಮಾರಿತನ, ಆಲಸ್ಯ.
ಹೌದು
ಅದೇ ಥರ ಅವತ್ತು ಕೂಡ ಹಂಗಾರೆ ಆಲಸ್ಯಗಳಿದ್ರು, ಅವತ್ತು ಕೆಲಸ ಮಾಡ್ತಿದ್ದವರು ಇದ್ರು. ಏನಂದರೆ ಅವತ್ತು ಟಿ ವಿ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಇದ್ದರೂ ಕೂಡ ಅದು ಒಂದು.
ಹೌದು ಹೌದು ಹೌದು.
ಮತ್ತು ಇನ್ನೊಂದು ಬಾಯಿ ಚಪಲ, ಅದನ್ನು ಕೂಡ ಚರಕ ಸಂಹಿತೆಯಲ್ಲಿ ಇದೆ. ತುಂಬ ತಿನ್ನೋ ಒಂದು ಹ್ಯಾಬಿಟ್ ಕೆಲವರಿಗೆ, ಕೆಲ್ ಅದನ್ನು ತಿಂದಿದ್ದನ್ನು ಕರಗಿಸ್ಬೇಕು ಅನ್ನೋ ಒಂದು ಪ್ರಜ್ಞೆ ಇರಲ್ಲ, ತುಂಬ ತಿಂತ ತಿನ್ನೋದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು ಹೌದು.
ಮತ್ತು ಯಾವುದನ್ನು ತಿನ್ನೋದು, ನೀವು ಬೆಲ್ಲದ ಪದಾರ್ಥಗಳು ಅಂದರೆ ಹೊಸದಾದ ಹೊಸದಾಗಿ ಬೆಳೆದ ಅಕ್ಕಿ, ಬೆಲ್ಲದ ಪದಾರ್ಥಗಳು, ಈ ಥರದನ್ನೆಲ್ಲ ಜಾಸ್ತಿ ತಿನ್ನೋದ್ರಿಂದ ಕೂಡ ಡಯಾಬಿಟಿಸ್ ಬರುತ್ತೆ ಅಂತ ಅವತ್ತು ಹೇಳಿದ್ದಾರೆ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾವುದು ನಮ್ಮ ನಮ್ಮಲ್ಲಿ ನೋಡಿ ಆಯುರ್ವೇದದಲ್ಲಿ ನಾವು ನಾವು ಇರೋದು ಪಂಚಮಹಾಭೂತ, ತ್ರಿದೋಷ, ಸಪ್ತಧಾತು ಅಂತ ಈ ಥರ ಸಿದ್ಧಾಂತದ ಮೇಲೆ ಆಯುರ್ವೇದ ನಿಂತಿರೋದು.
ಹ್ಮ್ ಹ್ಮ್
ಅದು ಸತ್ಯ ಕೂಡ.
ಹ್ಮ್ ಹ್ಮ್
ಅದು ಆ ಸತ್ಯ ಆಗಿದ್ದರೆ ಇಷ್ಟು ವರ್ಷದವರೆಗೆ, ಸಾವಿರಾರು ವರ್ಷದವರೆಗೆ ನಮ್ಮ ಆಯುರ್ವೇದ ಔಷಧಿಗಳ ಅಸ್ತಿತ್ವನೇ ಇರ್ತಿರ್ಲಿಲ್ಲ.
ಹೌದು.
ಈಗ ನೋಡಿ, ಒಂದು ಯಾವ್ದಾದ್ರು ಒಂದು ಕಂಪ್ಯೂಟರ್ ಇರ್ಬೋದು ಅಥವಾ ಒಂದು ಮೊಬೈಲ್ ಇರ್ಬೋದು, ಈ ವರ್ಷ ಇರೋ ಮಾಡೆಲ್ ಮುಂದಿನ ವರ್ಷ ಇರಲ್ಲ.
ಹ್ಮ್
ಹಿಂದೆ ಇದ್ದ ಟೆಕ್ನಾಲಜಿ ಇವತ್ತಿರಲ್ಲ. ಒಂದು ಎಸ್ ಟಿ ಡಿ ಬೂತ್ಗಳಿತ್ತು ಹಿಂದೆ, ಹೌದಾ? ಇವತ್ತು ಎಸ್ ಟಿ ಡಿ ಬೂತ್ಗಳೇ ಇಲ್ಲ.
ಹೌದು ಹೌದು.
ಆ ಥರ ಎಷ್ಟೋ ಒಂದು ಸಂಶೋಧನೆಗಳು ಅಥವಾ ಎಷ್ಟೋ ಒಂದು ಉಪಕರಣಗಳು ಅವೆಲ್ಲ ಮಾಯ ಆಗ್ತಾ ಇದೆ. ಅಂದರೆ ಕಾಲಕ್ಕೆ ತಕ್ಕಂತೆ ಮನುಷ್ಯ ಬದಲಾದಂಗೂ ಅದು ನಾಪತ್ತೆ ಆಗ್ತದೆ.
ನಾಪತ್ತೆ ಆಗ್ತದೆ.
ಆದರೆ ಆಯುರ್ವೇದ ಇಲ್ಲಿವರೆಗೆ ಪ್ರಸ್ತುತವಾಗಿದೆ ಅಂತಂದರೆ ನಮ್ಮ ಸಿದ್ಧಾಂತಗಳು ಸುಳ್ಳಾಗಿದ್ದರೆ, ತ್ರಿದೋಷ ಸಿದ್ಧಾಂತ ಅಥವಾ ಸಪ್ತಧಾತುಗಳು ನಾವೇನು ಹೇಳ್ತೀವಿ, ಪಂಚಮಹಾಭೂತ ಸಿದ್ಧಾಂತ, ಇವೆಲ್ಲ ಸತ್ಯ ಅಸತ್ಯ ಆಗಿದ್ದರೆ ಇದೇನೋ ಸುಮ್ಮನೆ ಕೆಲವರು ಎಷ್ಟೋ ಜನ ಹೇಳ್ತಾರೆ ಆಯುರ್ವೇದದಲ್ಲಿ ಏನಿದೆ ರೀ, ಅದು ವೈಜ್ಞಾನಿಕವಲ್ಲ ಹಾಗೆ ಹೀಗೆ ಅಂತಾರೆ.
ಓಕೆ
ಆದರೆ ಇವಾಗ ಮಾಡ್ರನ್ ಅವರು ಏನು ನಾವು ಮಾಡ್ರನ್ ಏನು ಸೈನ್ಸು ಏನು ಅನ್ವೇಷಣೆ ಮಾಡುತ್ತೆ, ಇದು ಹೌದು ಅನ್ನುತ್ತೆ, ಅದು ಶ್ಲೋಕ ರೂಪದಲ್ಲಿ ಅವತ್ತು ಅದನ್ನು ಹೇಳಿರ್ತಾರೆ.
ಓಕೆ ಎಸ್
ಅಷ್ಟು ಒಂದು ವಿಶೇಷ. ಈಗ ನೋಡಿ, ಈಗ ಎಲ್ಲರೂ ಹೇಳ್ತಾರೆ, ಏನು ಹೇಳ್ತಾರೆ, ಬೊಜ್ಜು ಹೊಟ್ಟೆನಲ್ಲಿ ಫಸ್ಟ್ ಕೊಬ್ಬು ಬಂದರೆ ಅದು ನಿಮಗೆ ಡಯಾಬಿಟಿಸ್ಗೆ ಅಥವಾ ಮಂಡಿ ನೋವಿಗೆ ಅಥವಾ ಏನು ಹೈಪರ್ ಟೆನ್ಷನ್ಗೆ ಮೂಲ ಕಾರಣ, ಬೆಲ್ಲಿ ಫ್ಯಾಟ್ ಅಂತಾರೆ. ಇದು ಮಾಡ್ರನ್ ನೀವು ಯಾವ ಡಾಕ್ಟ್ರು ಕೇಳಿದ್ರು ಕೂಡ, ಯಾವ ಡಾಕ್ಟ್ರು ಫಿಸಿಷಿಯನ್ಸ್ ಕೇಳಿ ಹೇಳ್ತಾರೆ, ಹೌದಾನೆ?
ಹೇಳ್ತಾರೆ.
ಆದರೆ ಆಯುರ್ವೇದದಲ್ಲಿ ಅದನ್ನು ಉಲ್ಲೇಖ ಮಾಡಿದ್ದಾರೆ.
ಹ್ಮ್ ಹ್ಮ್
ಆಯುರ್ವೇದದಲ್ಲಿ ಅವತ್ತೇ ಹೇಳಿದ್ದಾರೆ, ಆಯ್ ಮಧುಮೇಹ ಅಥವಾ ಪ್ರಮೇಹ ಬರೋದಕ್ಕೆ ಕಾರಣ ಯಾವ ಧಾತು ಅಂದ್ರೆ ಮೇಧೋ ಧಾತು ಅಂತ.
ಓಕೆ
ಮೇಧಸ್ ಅಂದ್ರೆ ಫ್ಯಾಟ್. ಅಂದರೆ ಅಲ್ಲಿ ರೂಟ್ ಎಲ್ಲಿದೆ ಅಂತಂದರೆ ಆಯುರ್ವೇದದಲ್ಲಿ ಹೇಳಿರೋದು ಸೇಮು, ಮಾಡ್ರನಲ್ಲಿ ಹೇಳಿರೋದು ಸೇಮ್.
ಸೇಮ್. ಹ್ಮ್ ಹ್ಮ್
ಅಂದರೆ ಇವರು ಫ್ಯಾಟಿಂದ ಬರೋ ಫ್ಯಾಟ್ ಜಾಸ್ತಿ ಆದರೆ, ಕೊಬ್ಬು ಜಾಸ್ತಿ ಆದರೆ ಅದು ಡಯಾಬಿಟಿಸಿಗೆ ಕಾರಣ. ಆಯುರ್ವೇದದಲ್ಲೂ ಅದನ್ನೇ ಉಲ್ಲೇಖ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಆಮೇಲೆ ಇನ್ನೊಂದು ಹೇಳ್ತಾರೆ ನೋಡಿ, ಈಗ insulin dependent and non insulin dependent ಎರಡಿರುತ್ತೆ. ಏನು ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಸು ಚಿಕ್ಕ ಮಕ್ಕಳಿಗೆ ಬರುತ್ತೆ. ಈಗ ಎರಡು ವರ್ಷದ ಮಗು, ಒಂದು ವರ್ಷದ ಮಗು ಪದೇ ಪದೇ ಜ್ವರ ಬರ್ತಿದೆ, ನಿಶಕ್ತಿ ಆಗ್ತಿದೆ, ಮಗುಗೇನೋ ಏನೋ ಬೆಳವಣಿಗೆ ಕಡಿಮೆ ಆಗಿದೆ, ಈ ಥರ ಎಲ್ಲ ಹೋಗಿ ಚೆಕ್ ಮಾಡಿಸಿದಾಗ ಆ ಮಗುಗೆ ಡಯಾಬಿಟಿಸ್ ಇದೆ ಅಂತ ಗೊತ್ತಾಗುತ್ತೆ.
ಓಕೆ
ಅದು ಟೈಪ್ ಒನ್ ಡಯಾಬಿಟಿಸ್ ಅಂತ. ಅದು ಎಷ್ಟು ಕಷ್ಟ ಅಂದರೆ ಪಾಪ ಎರಡು ವರ್ಷ ಮೂರು ವರ್ಷದ ಮಕ್ಕಳಿಗೆ ಬೆಳಿಗ್ಗೆ ಶುಗರ್ ಲೆವೆಲ್ ಚೆಕ್ ಮಾಡಬೇಕು, ಇನ್ಸುಲಿನ್ ಕೊಡಬೇಕು, ಮಧ್ಯಾಹ್ನ ಶುಗರ್ ಲೆವೆಲ್ ಮೂರು ಮೂರು ಸತಿ ಚುಚ್ಚಿಬಿಟ್ಟು ಶುಗರ್ ಟೆಸ್ಟ್ ಮಾಡಿ ತುಂಬ ಹಿಂಸೆ.
ಹಾಂ
ನಾನು ಕೆಲವು ಮಕ್ಕಳು ಕರ್ಕೊಂಬರ್ತಾರಲ್ಲ, ಎಷ್ಟು ಬೇಜಾರಾಗ್ಬಿಡುತ್ತೆ ಅಂದರೆ ಅಯ್ಯೋ ನಾವು ವೈದ್ಯರಾಗಿ ನಮಗೇನು ಮಾಡೋಕ್ಕಾಗಲಿಲ್ವಲ್ಲ ಅನ್ನೋಷ್ಟು ಬೇಜಾರಾಗುತ್ತೆ. ಯಾಕೆ ಬರುತ್ತೆ ಅಂದರೆ ಅದರ ಮುಖ್ಯ ಕಾರಣ ಜೆನೆಟಿಕ್ ಫ್ಯಾಕ್ಟರ್ ಅಂತಾರೆ. ಅಂದರೆ ವಂಶ ಪಾರಂಪರ್ಯ ಅಂತಾರಲ್ಲ, ಆ ಥರ ಜೆನೆಟಿಕ್ ಫ್ಯಾಕ್ಟರ್ ಫ್ಯಾಮಿಲಿ ಹಿಸ್ಟ್ರಿನಲ್ಲಿ ಇರುತ್ತೆ ಡಯಾಬಿಟಿಸು. ಯಾವುದೋ ಜೀನ್ಸಿಂದ ಬಂದಿರುತ್ತೆ ಡಯಾಬಿಟಿಸ್. ಇದು so main reason genetic factor, ಚಿಕ್ಕ ಮಕ್ಕಳಿಗೆ ಡಯಾಬಿಟಿಸ್ ಬರುತ್ತೆ.
ಓಕೆ
ಇನ್ನೊಂದು ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಆಗಿರ್ಬೋದು. ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಏನಾಗಿರ್ಬೋದು ಅಂದರೆ ನಮ್ಮ ನಾವು ಬದುಕೋ ವಾತಾವರಣ ನೋಡಿ, ನಮ್ಮಲ್ಲಿ ಏನಾಗ್ತಿದೆ, ಎಲ್ಲ ವಿಷ, ನಾವು ತಿಂತಿರೋದೆಲ್ಲ ವಿಷ. ನಮ್ಮ ಭೂಮಿಗೆ ರಾಸಾಯನಿಕಗಳು ಬಂದಿದ್ದು ವರ ಅಂತಾರೆ, ಆದರೆ ರಾಸಾಯನಿಕ ಬಂದಿರೋದು ನಮಗೆ ವಿಷ ಅಥವಾ ಶಾಪ.
ಹೌದು.
ನಮ್ಮ ಭೂಮಿಗೆ ನಾವು ಸಿಕ್ಕಾಪಟ್ಟೆ ರಾಸಾಯನಿಕಗಳು ಹಾಕ್ತೀವಿ, ಕೀಟನಾಶಕ ಹಾಕ್ತೀವಿ, ಕ್ರಿಮಿನಾಶಕಗಳು ಹಾಕ್ತೀವಿ. ನಾವು ಪ್ರತಿದಿನ ಸ್ವಲ್ಪ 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 ವಿಷ ತೊಗೊಳೋದ್ರಿಂದ ಆ ವಿಷ ನಮ್ಮ ದೇಹದಲ್ಲಿ ಹೋಗ್ಬಿಟ್ಟು ಬೇರೆ ಬೇರೆ ಅಂಗಗಳ ಮೇಲೆ ಕೆಲಸ ಮಾಡಿ ಆ ಅಂಗದಲ್ಲಿರುವ ಸೆಲ್ಸ್, ಉದಾಹರಣೆ ಪ್ಯಾನ್ಕ್ರಿಯಾಸಲ್ಲಿ ಬೀಟಾ ಸೆಲ್ಸ್ ಅಂತ ಇರುತ್ತೆ, ಅದರ ಕಾರ್ಯಕ್ಷಮತೆಯನ್ನು ಕಡಿಮೆ ಮಾಡಿಬಿಟ್ಟು ನಮಗೆ ಡಯಾಬಿಟಿಸ್ ಬರೋ ಚಾನ್ಸಸ್ ಇರುತ್ತೆ.
ಅದು ಸರಿ ಮಾಡ್ಕೊಳಕ್ಕಾಗಲ್ವ? ಸರಿ ಆಗೋದಿಲ್ವ ಅದು?
ನಾನು ಹೇಳ್ತೀನಿ ಏನು ಮಾಡ್ಬೋದು ಅಂತ, ಅದು ಎಲ್ಲಿ ಸರಿ ಮಾಡ್ಬೋದು ಅಂತ.
ಹಾಂ ಹಾಂ ಹಾಂ
ಇನ್ನೊಂದು ಮೂರನೇ ಫ್ಯಾಕ್ಟರ್ ಇದೆ, ಅದು ಏನು ಅಂತಂದರೆ ನಮ್ಮಲ್ಲಿ ನೋಡಿ, ಅದು ಆಯುರ್ವೇದದಲ್ಲಿ ಹೇಳಿದ್ದಾರೆ.
ಓಕೆ
ಆಯುರ್ವೇದದಲ್ಲಿ ಓಜೋಕ್ಷಯ ಅಂತಾರೆ.
ಓಕೆ
ಓಜಸ್ ಅಂದರೆ ಸಪ್ತಧಾತುಗಳು ಆದಮೇಲೆ ಒಂದು ಒಂದು ವಿಶೇಷ ಅಂದರೆ ಓಜಸ್ ಅಂತ ಆಯುರ್ವೇದದಲ್ಲಿದೆ.
ಓಕೆ
ಓಜಸ್ ಅನ್ನೋದನ್ನ ಈಗ ಮಾಡರ್ನಲ್ಲಿ ನಾವು ಕಂಪೇರ್ ಮಾಡೋದು ಇಮ್ಯೂನ್ ಸಿಸ್ಟಮ್ ಅಂತ, ಇಮ್ಯುನಿಟಿ ಸಿಸ್ಟಮು, ರೋಗ ನಿರೋಧಕ ಶಕ್ತಿ ಅಂತ.
ಓಕೆ ಹ್ಞೂ ಹ್ಞೂ
ಆಯುರ್ವೇದದಲ್ಲಿ ಓಜೋಕ್ಷಯ ಆದರೆ ವಾತಜ ಪ್ರಮೇಹಗಳು ಬರುತ್ತೆ, ಅದು ಅಸಾಧ್ಯ ಅವತ್ತೇ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ವಾತಜ ಪ್ರಮೇಹಗಳು ಅಸಾಧ್ಯ ಅಂತ. ಈಗ ಮಾಡರ್ನಲ್ಲಿ insulin type one diabetes, insulin dependent diabetes ಬಂದರೆ ಅದು ಕ್ಯೂರ್ ಮಾಡೋಕ್ಕಾಗಲ್ಲ, ಅದು ಅಸಾಧ್ಯ.
ಹ್ಞೂ ಓಕೆ ಓಕೆ ಓಕೆ
ಅದಕ್ಕೇನು ಇನ್ಸುಲಿನ್ ಲೈಫ್ ಟೈಮ್ ತೊಗೊಬೇಕು ಅಂತ, ತೊಗೊಳ್ಲೇಬೇಕು ಅಂತ.
ತಗೊಳ್ಳೇಬೇಕು. ಹಾಂ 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 ಹಾಂ
ಇದು ಚಿಕ್ಕ ವಯಸ್ಸು ಸಾಧಾರಣವಾಗಿ ಹದ್ ಮಕ್ಕಳಲ್ಲಿ ಬಂದರೆ ಅಥವಾ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಲ್ಲೇ ಡಯಾಬಿಟಿಸ್ ಬಂದರೆ ಅವರಿಗೆ ಇನ್ಸುಲಿನ್ಗೆ ಹೋಗೋ ಚಾನ್ಸಸ್ಸು ಜಾಸ್ತಿ.
ಹ್ಞೂ ಹಾಂ
ಆದರೆ ನಾನು ನನ್ನ ಪ್ರಾಕ್ಟೀಸಲ್ಲಿ ಎಷ್ಟೋ ಜನ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಬಂದವ್ರನ್ನ ಡಯಾಬಿಟಿಸ್ ಬಂದವರಿಗೆ ಅದು ಇನ್ಸುಲಿನ್ ಡಿಪೆಂಡೆನ್ಸಿಗೆ ಹೋಗೋಂಥವ್ರನ್ನು ಕೂಡ ಆಯುರ್ವೇದ ಔಷಧಿ ಕೊಟ್ಬಿಟ್ಟು ಅವರು ಟೈಪ್ ಟೂನಲ್ಲೇ ಉಳಿಸಿದ್ದು ನಮ್ಗೆ ಸುಮಾರಷ್ಟು ಕೇಸಸ್ ಇದೆ.
ಓಕೆ ಹಾಂ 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 ಓ ಹೋ ಹೋ
ಕೆಲವರು ಆರುನೂರು, ಮೊನ್ನೆ ಒಬ್ರು ಬಂದಿದ್ರು, ಆರುನೂರು ಇತ್ತು ಡಯಾಬಿಟಿಸ್ ಅವರಿಗೆ ಬ್ಲಡ್ ಶುಗರ್, ಒಂದು ಹದಿನೈದು ದಿನಕ್ಕೆ ಮುನ್ನೂರಕ್ಕೆ ಬಂತು, ಖುಷಿ ಆಗೋಯ್ತು.
ಓಕೆ ಓಕೆ
ಅಂದರೆ ಅವ್ರಿಗೆ ಇನ್ಸುಲಿನ್ ಡಿಪೆಂಡೆನ್ಸಿಗೆ ಹೋಗುವಂಥ ಕೇಸನ್ನು ಅವ್ರೀಗ ಈಗ ಅವ್ರದ್ದು ಮೊನ್ನೆ ನೋಡಿದಾಗ ತೊಂಬತ್ಮೂರು, ನಾನು ಬೇಕಾದ್ರೆ ನಿಮ್ಗೆ ಅವ್ರದ್ದು ಬ್ಲಡ್ ರಿಪೋರ್ಟ್ ಕಳಿಸ್ತೀನಿ.
ಹಾಂ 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 ಹಾಂ
ಒಂದು ಅಲೋಪತಿ ಮಾತ್ರೆ ತೊಗೊಳ್ತಿದ್ದಾರೆ, ಒಂದು ನಮ್ಮದೊಂದು ಆಯುರ್ವೇದ ಔಷಧಿಗಳು ಎರಡು ಥರ, ಒಂದು ಪೌಡರು ತೊಂಬತ್ಮೂರಕ್ಕೆ ಬಂತವ್ರು, ತೊಂಬತ್ಮೂರು ತೊಂಬತ್ತು ಈಗ ತೋರಿಸ್ತೀನಿ ನಾನು ಬೇಕಾದ್ರೆ.
ತೊಂಬತ್ಮೂರು ತರ್ಬೋದು ಅದು. ಹಾಂ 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 ಓಕೆ ಓಕೆ ಹೌದು ಹೌದು
ಒಂದು ಅಲೋಪತಿ ಟ್ಯಾಬ್ಲೆಟ್ ಇದೆ ಅವ್ರ ಹತ್ರ, ನಾನು ಯಾಕಂದರೆ ವೈದ್ಯ ಆಗಿ ಸುಳ್ಳು ಹೇಳಬಾರ್ದು, ಅದನ್ನು ಡೋಸೇಜ್ ಎರಡು ಇದ್ದಿದ್ದನ್ನು ಒಂದು ಮಾಡಿ ನಾನು ನಿನ್ನ ಹೇಳಿದ್ದೀನಿ, ನೆಕ್ಸ್ಟ್ ಅರ್ಧ ಮಾಡಿ ಅದನ್ನು ನಿಮ್ಗೆ ನಿಲ್ಲಿಸ್ತೀನಿ ಅಂತ ಅಂದಿದ್ದೀನಿ.
ಹಾಂ ಹಾಂ ಓಕೆ ಹಾಂ ಹಾಂ ಹಾಂ
ಸೊ ಆ ಥರ ಆಗೋ ಚಾನ್ಸಸ್ ಇರುತ್ತೆ.
ಓಕೆ Okay
ಇದು type one diabetes. Type two diabetes ಅಂದರೆ ಏನು?
ಹ್ಞೂ
ಇದರಲ್ಲಿ ಏನಾಗುತ್ತೆ ಮಾಡರ್ನ್ ಪ್ರಕಾರ, ನಮ್ಮ ಆಯುರ್ವೇದದ ಪ್ರಕಾರ ಏನು ಅಂತಂದರೆ, ಅದು ನಾನು ಹೇಳಿದ ಕಫಜ ಪ್ರಮೇಹ, ಪಿತ್ತಜ ಪ್ರಮೇಹ, ವಾತಜ ಪ್ರಮೇಹ. ಈ ಕಫಜ ಪ್ರಮೇಹ, ಕಫಧಾತು ಜಾಸ್ತಿ ಆಗಿಬಿಟ್ಟು ಬರೋ ಪ್ರಮೇಹಗಳನ್ನೆಲ್ಲ ನಾವು ಟೈಪ್ ಟು ಡಯ ಕಫ ಮತ್ತು ಪಿತ್ತದಲ್ಲಿ ಇಂದ ಬರೋದನ್ನ ಟೈಪ್ ಟು ಡಯಾಬಿಟಿಸ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಟೂ ಡಯಾಬಿಟಿಸ್ ಹಾಂ ಹಾಂ ಹಾಂ
ಸೊ ಅದು ಕೂಡ ನಮ್ಗೆ ಆಯುರ್ವೇದದಲ್ಲಿ ಉಲ್ಲೇಖ ಇದೆ.
ಓಕೆ
ಮಾಡರ್ನ್ ಪ್ರಕಾರ ಇನ್ಸುಲಿನ್ ರೆಸಿಸ್ಟೆನ್ಸಿ ಅಂತ ರೆಸಿಸ್ಟೆನ್ಸ್ ಅಂತಾರೆ.
ಓಕೆ
ಅಂದರೆ ಪ್ಯಾನ್ಕ್ರಿಯಾಸಿಂದ ಇನ್ಸುಲಿನ್ ಉತ್ಪತ್ತಿ ಆಗುತ್ತೆ, ಆದರೆ ನಮ್ಮ ಜೀವಕೋಶಗಳು ಅದನ್ನು ಬಳಸ್ಕೊಳೋದಿಲ್ಲ, ರೆಸಿಸ್ಟೆನ್ಸ್ ಮಾಡುತ್ತೆ.
ಬಳಸ್ಕೊಳ್ಳೋದು ಹಾಂ ಹಾಂ ಹಾಂ
ಸೊ ಆವಾಗ ನಮ್ಮ ನಾವು ತಿಂದ ಆಹಾರದಲ್ಲಿ ಸಕ್ಕರೆ ಎಲ್ಲದರಲ್ಲೂ ಇದ್ದೇ ಇರುತ್ತೆ.
ಹಾಂ ಇದ್ದೇ ಇರುತ್ತೆ.
ಏನು ಕಾರ್ಬೋಹೈಡ್ರೇಟ್ ಇದ್ಮೇಲೆ ನಾವು ಮೇಯ್ನ್ ತಿನ್ನೋದೇ, ನಾವು ಯಾರೇ ತಿಂದರೂ ಅಕ್ಕಿ ತಿಂತಾರೆ, ರಾಗಿ ತಿಂತಾರೆ, ಜೋಳ ತಿಂತಾರೆ, ಅದು ಎಲ್ಲದರಲ್ಲೂ ಕಾರ್ಬೋ ಏನಂದರೆ ಪ್ರಮಾಣ ಕಡಿಮೆ ಇರ್ಬೋದು.
ಹೌದು
ಈಗ ಕಿರುಧಾನ್ಯನೇ ತಿನ್ನಿ ಅಂತಾರೆ.
ಹೌದು
ಕಿರುಧಾನ್ಯಗಳು ಅಭ್ಯಾಸ ಇಲ್ಲದಿದ್ದವರಿಗೆ ನಾವು ತಿಂದೇ ಇಲ್ಲ ಜೀವನದಲ್ಲಿ, ನಮಗೆ ಕಿರುಧಾನ್ಯ ತಿನ್ನಿ ಅಂತ ಹೇಳೋದು ಅದು ನನ್ನ ನನ್ನ ಪ್ರಕಾರ ಅಷ್ಟೊಂದು ಸೂಕ್ತ ಅಲ್ಲ.
ಹೌದು ಸೂಕ್ತ ಅಲ್ಲ.
ಯಾಕಂದ್ರೆ ನಾವು ತಿಂದವ್ರನ್ನ ಕೂಡ ನೋಡಿದ್ದೀವಿ, ಬರೀ ನವಣೆ ತಿಂದು, ಸಜ್ಜೆ ತಿಂದು, ಸಾಮೆ ತಿಂದು ಅವರಿಗೆ ಗ್ಯಾಸ್ ಆಗಿ ಗ್ಯಾಸ್ ಸಹ ಹೊಟ್ಟೆ ಉಬ್ಬರಿಸುತ್ತೆ, ನಮ್ಗೆ ಅವ್ರಿಗೆ ಕಾ ಮಲಬದ್ಧತೆ ಆಗುತ್ತೆ, ಮೋಷನ್ನೇ ಆಗಲ್ಲ, ಭಾಳ ಹಿಂಸೆ ಆಗುತ್ತೆ ಅನ್ನೋರನ್ನು ಕೂಡ ನೋಡಿದ್ದೀನಿ.
ಹ್ಞೂ ಕರೆಕ್ಟ್. ಹ್ಞೂ ಹಾಂ
ಹಾಗಂತ ಕಿರುಧಾನ್ಯನೇ ಇಡೀ ಎಲ್ಲರೂ ತಿಂದು ಡಯಾಬಿಟಿಸ್ ಹುಷಾರು ಮಾಡ್ಕೊಳ್ತಾರೆ ಅನ್ನೋದು ಕೂಡ ಸರಿಯಾಗಿದ್ದಲ್ಲ.
ಹ್ಞೂ ಹ್ಞೂ ಸುಳ್ಳು.
ಅದ್ರ ಬದಲು ನಾವು ಅಕ್ಕಿನೇ ತಿನ್ನೋರು, ಪಾಲಿಶ್ ಇಲ್ಲದೆ ಇರೋ ಅಕ್ಕಿ ತಿನ್ನೋದು, ಅಕ್ಕಿಯ ಪ್ರಮಾಣ ಕಡಿಮೆ ತಿನ್ನೋದು, ಜೊತೆಗೆ ತರಕಾರಿಗಳನ್ನು ಜಾಸ್ತಿ ಬಳಸೋದು, ಸೊ ಆಮೇಲೆ ಸಿಹಿ ಇರುವ ಪದಾರ್ಥಗಳನ್ನ ತ್ಯಜಿಸೋದು, ಈ ಥರದ್ದೆಲ್ಲ ಮಾಡಿಬಿಟ್ಟು ನಾವು ಟೈಪ್ ಟು ಡಯಾಬಿಟಿಸನ್ನ ಖಂಡಿತವಾಗಿಯೂ ರಿವರ್ಸ್ ಮಾಡ್ಕೊಬೋದು, ಬ್ಯಾಲೆನ್ಸ್ ಕೂಡ ಮಾಡ್ಕೊಬೋದು.
ಹಾಂ ಹ್ಞೂ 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 ಮಾಡ್ಕೋಬೋದು.
ಇದು ಇನ್ಸುಲಿನ್ ಹೇಳೋದಕ್ಕೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆ ಮಾಡಬೇಕು.
ಹ್ಞೂ ಓಕೆ
ಆಯುರ್ವೇದದಲ್ಲಿ ಏನು ಮಾಡ್ಬೋದು ಅಂದರೆ ಇನ್ಸುಲಿನ್ ರೆಸಿಸ್ಟೆನ್ಸನ್ನ ಕಡಿಮೆ ಮಾಡುವಂಥ ಔಷಧಿಗಳು ಬಹಳಷ್ಟಿದೆ. ನಾನು ಹೇಳಿಲ್ಲ, ಟೈಪ್ ಒನ್ ಡಯಾಬಿಟಿಸ್ನಲ್ಲಿ ಏನು ಮಾಡ್ಬೋದು ಅಂದರೆ ನಿಮ್ಗೆ ಆವಾಗಲೇ ಹೇಳಿದೆ, ಅದು ನಮ್ಮ ಇಮ್ಯೂನ್ ಸಿಸ್ಟಮ್ ಹಾಳಾಗ್ಬಿಟ್ಟು ಬರೋ ಬರೋ ಚ ಅಂದರೆ ಆಯುರ್ವೇದದಲ್ಲಿ ಏನು ಓಜೋಕ್ಷಯ ಅಥವಾ ಧಾತುಕ್ಷಯ ಅಂತೀವಿ, ಅದನ್ನೇ ಮಾಡರ್ನ್ ಪ್ರಕಾರ.
ಓಕೆ. ಹ್ಞೂ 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 ಹ್ಞೂ
ಸೊ ನಮ್ಮ ಇಮ್ಯೂನ್ ಸಿಸ್ಟಮು ಮಿಸ್ಟೇಕ್ ಆಗಿ ನಮ್ಮಲ್ಲೊಂದು ನಾಯಿ ಸಾಕಿದ್ದೀವಿ, ಅದೇನು ಮಾಡಬೇಕು, ಬಂದಾಗ ಬೊಗಳ್ಬೇಕು, ಯಾರೋ ಕಳ್ಳರು ಬಂದರೆ ಇದು ಮಾಡಬೇಕು.
ಹ್ಞೂ ಹೌದು.
ಆ ನಾಯಿ ನಮಗೆ ಕಚ್ಚಿದ್ರೆ ಇದೇ ಏನು ಇನ್ಸು ನಮ್ಮ ಇಮ್ಯೂನ್ ಸಿಸ್ಟಮ್ ನಮ್ಗೆ ಅಟ್ಯಾಕ್ ಮಾಡೋದು ಅಂದರೆ, ನಾವು ನಮ್ಮ ಸುತ್ತ ಒಂದು ಸುದರ್ಶನ ಚಕ್ರವನ್ನು ಇಟ್ಕೊಂಡಿದ್ದೀವಿ.
ಹಾಂ <laughs>
ಅದು ಸುದರ್ಶನ ಚಕ್ರ ಯಾಕೆ ಬೇರೆಯವ್ರನ್ನ ಕಾಪಾಡೋದಕ್ಕೋಸ್ಕರ ನಾವು ಸಾ ನಾಯಿ ಸಾಕಿರೋದು, ಬೇರೆಯವ್ರು ನಂಬರು.
ಹೌದು,
ಅದು ನಮ್ಮನ್ನೇ ಅಟ್ಯಾಕ್ ಮಾಡಿದ್ರೆ ಏನಾಗುತ್ತೆ, ಆವಾಗ ಈ ಥರದ ಕಾಯಿಲೆಗಳು ಬರುತ್ತೆ, ಟೈಪ್ ಒನ್ ಡಯಾಬಿಟಿಸ್ ಬರುತ್ತೆ.
ಬರುತ್ತೆ. ಎಸ್ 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 ಈಗ ನಾನು ನಿಮ್ಮ ಹತ್ರ ಆಗಲೇ ಕೇಳಿದೆ, ಈ ಪ್ಯಾಂಕ್ರಿಯಾಸಿಸ್ ಸರಿಯಾಗಿ ವರ್ಕ್ ಆಗಲ್ಲ ಅನ್ನೋದು ನನಗನ್ಸುತ್ತೆ ಕೆಲವೊಬ್ರು ಯಂಗ್ಸ್ಟರ್ಸ್ ಇರ್ತಾರೆ, ಅವ್ರಿಗೆ ಏನು ಏಜ್ ಆಗಿರಲ್ಲ.
ಹ್ಞೂ
ಈಗ ಅವ್ರಿಗೆ ಏಜ್ ಆಗಿಲ್ಲ ಅಂದ್ರೆ ಅವ್ರ ಒಳಗಡೆ ಇರೋ ಆರ್ಗ್ಯಾನ್ಸ್ಗೂ ಕೂಡ ಏಜ್ ಆಗಿರಲ್ಲ ಅನ್ನೋದು ಒಂದು ಒಂದು ಸತ್ಯವಾದ ನಂಬಿಕೆ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಸೊ ಇದನ್ನ ಏನಾದರೂ ಮತ್ತೆ ಸರಿ ಮಾಡೋಕ್ಕಾಗಲ್ವಾ? ಇದು ರಿವರ್ಸ್ ಆಗಿ ಚೆನ್ನಾಗಿ ವರ್ಕ್ ಮಾಡೋಕೆ ಮಾಡೋಕ್ಕಾಗಲ್ವಾ?
ಹಾಂ, ಅದೇ ಆಗಲ್ಲ ಅಂತಿಲ್ಲ, ಅದು ಪ್ರಯತ್ನ ಬೇಕಷ್ಟೆ.
ಹಾಂ, ಓಕೆ ಓಕೆ ಹಾಂ,
ಅದು ವೈದ್ಯರ ಪ್ರಯತ್ನ ಬೇಕು, ಅವರು ರೋಗಿಗಳು ಅಥವಾ ಯಾರು ಡಯಾಬಿಟಿಸ್ ಟೈಪ್ ಒನ್ ಅವ್ರದ್ದು ಕೂಡ ಪ್ರಯತ್ನ ಬೇಕು. ಅವ್ರು ಫಸ್ಟು ಜೀವನ ಕ್ರಮವನ್ನು ಸರಿ ಮಾಡ್ಕೊಬೇಕು.
ಓಕೆ ಓಕೆ ಹಾಂ
ನಾವು ನೋಡಿ, ಮೊದಲನೇದಾಗಿ ನಮ್ಗೆ ಯಾಕೆ ಇಷ್ಟೊಂದು ಬರುತ್ತೆ ಅಂದರೆ, ನಾನು ಫಸ್ಟು ನಿಮ್ಮೊಂದು ಕೆಮಿಕಲ್ ವಿಷಯ ಹೇಳಿದೆ.
ಹಾಂ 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 ಹೌದು,
ಎರಡನೇದಾಗಿ ನಾವು ತಿನ್ನೋ ಆಹಾರ, ಚಿಕ್ಕ ಚಿಕ್ಕ ಮಕ್ಕಳು ನೋಡಿ, ಈಗ ಅವ್ರ ಫ್ಯಾಮಿಲಿಯಲ್ಲಿ ಡಯಾಬಿಟಿಸ್ ಇದೆ ಅಂತ ಗೊತ್ತಿದ್ದ ಮೇಲೆ ಮನೇಲಿ ಯಾಕೆ ನೀವು ನೂಡಲ್ಸ್ ಕೊಡಬೇಕು ಅಥವಾ ಏನೇನೋ ಬರ್ತವೆ, ಹಾಂ ಮನೇಲೇ ಅಲ್ಲ, ಹೊರಗಡೆ ಹೋಗಿ ತಿನ್ನೋದು ಬೇರೆ, ಮನೇಲೇ ಪ್ಯಾಕೆಟ್ಗಟ್ಟಲೆ ನೂಡಲ್ಸ್ ತಂದು ಮೈದಾ ಮೈದಾ ಬೇಸ್ ಮಾಡಿರೋ ಹಾಂ ನೂಡಲ್ಸು, ಪಾಸ್ತಾ, ಏನೇನೋ ಚೈನೀಸ್ ಫುಡ್ಗಳು.
ಜಂಕ್, ಹೌದು. ಹ್ಞೂ ಹ್ಞೂ ಜಂಕ್ ಫುಡ್ಗಳು, ಎಸ್, ಹೌದು. ಹಾಂ, <laughs> ಹೌದು, ಕೇಳಿದ್ರೆ ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂತೀವಿ ಅಂತಾರೆ.
ಅಲ್ಲ ರೀ, ನಮ್ಮ ದೇಶ ಭಾರತ, ನಾವು ಇರೋದು ಭಾರತದಲ್ಲಿ, ಒಂದೊಂದು ರೀಜನ್ನಿಗೂ ನಮ್ಮ ಆಹಾರ ವ್ಯತ್ಯಾಸ ಆಗುತ್ತೆ. ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಲ್ಲಿ ತಿಂದಿದ್ದು ನಮಗೆ ತಿನ್ನೋಕ್ಕಾಗತ್ತಾ? ನಿಮ್ಮ ಸ ದಕ್ಷಿಣ ಕನ್ನಡದಲ್ಲಿ ತಿಂದಿದ್ದು ನಾವು ತಿನ್ನೋಕ್ಕಾಗಲ್ಲ.
ಹಾಂ,
ನಮ್ಮ ನಾವು ಎಲ್ಲಿ ವಾಸಿಸ್ತೀವಿ ಅಲ್ಲಿ ದೇವರು ನಮ್ಗೆ ಏನು ಕೊಟ್ಟಿದ್ದಾರೆ ಅದು ನಾವು ತಿನ್ನಬೇಕು.
ತಿನ್ನಬೇಕು.
ಅದು ಬಿಟ್ಟು ಯಾವ್ಯಾವುದೋ ಆಹಾರಗಳನ್ನು ತಿನ್ನೋದ್ರೆ, ಗೋಬಿ ಮಂಚೂರಿ ತಿನ್ನೋದು ಅಥವಾ ಹೊರಗಡೆ ಆಹಾರ ತಿನ್ನೋದು, ಅಥವಾ ಈಗೇನು ನಮ್ಮ ವೆಸ್ಟರ್ನ್ ಫುಡ್ ಇದೆಯಲ್ಲ, ಈ ಬರ್ಗರು, ಪಿಜ್ಜಾ, ಇವೆಲ್ಲ ಏನಿದೆಯಾ ಈ ಥರದ್ದು ಜಾಸ್ತಿ, ಅವೆಲ್ಲ ಅವೆಲ್ಲ ನಮ್ಮ ಫುಡ್, ನಮ್ಮ ಆಹಾರವೇ ಅಲ್ಲ.
ಹಾಂ, ಹ್ಞೂ ಹ್ಞೂ ಎಸ್ ಎಸ್ ಎಸ್
ಈ ಥರದ ಆಹಾರಗಳನ್ನು ತಿನ್ನೋದು ಕೂಡ ಫಸ್ಟ್ ಮೊದಲು ಅದನ್ನ ಅವಾಯ್ಡ್ ಮಾಡಬೇಕು ಅದು.
ಹಾಂ, ಓಕೆ ಓಕೆ,
ಆಮೇಲೆ ನಮ್ಮಲ್ಲಿ ಆಲ್ರೆಡಿ ನಮ್ಮಲ್ಲಿ ನಮ್ಮ ಜೀನ್ಸಲ್ಲಿ ನಮ್ಮ ಫ್ಯಾಮಿಲಿ ಡಯಾಬಿಟಿಸ್ ಇದೆ, ಚಿಕ್ಕದಿಂದನೇ ಮಕ್ಕಳಿಗೆ ಸಕ್ಕರೆಯಿಂದ ಮಾಡಿರೋ ತಿಂಡಿಗಳು, ಮೈದಾಯಿಂದ ಮಾಡಿರೋ ತಿಂಡಿಗಳು, ಅತಿಯಾದ ಸಿಹಿ ಪದಾರ್ಥ, ಕರಿದ ತಿಂಡಿಗಳು, ಬಜ್ಜಿ, ಬೋಂಡ, ಇದನ್ನು ನಾವು ಅವಾಯ್ಡ್ ಮಾಡಬೇಕು.
ಅವಾಯ್ಡ್ ಮಾಡಿ.
ಮೊದಲು ಇಲ್ಲಿ ಇಲ್ಲಿಂದ ಶುರು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ನಮ್ಮಲ್ಲಿ ಆಯುರ್ವೇದದಲ್ಲಿ ಏನು ಹೇಳ್ತೀವಿ ಅಂತಂದರೆ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಅಂದರೆ ಮೊದಲು ನಾವು ಆರೋಗ್ಯವಂತರಾಗಿದ್ದರೂ ಆರೋಗ್ಯವಂತರ ಉಳಿಬೇಕು, ಆಮೇಲೆ ಆತುರಸ್ಯ ರೋಗ ಪ್ರಶಮನಂ ಅಂದರೆ ಆಮೇಲೆ ಕಾಯಿಲೆ ಬಂದಿದ್ದನ್ನ ಟ್ರೀಟ್ ಮಾಡಬೇಕು.
ಹೌದು, Correct correct.
So ನಾವು ಅದನ್ನು ಅವ ಅದನ್ನು ಫಸ್ಟ್ ಬರೋದಿದ್ದಂಗೆ ತಡೆಯೋದು ಮುಖ್ಯ.
ಹೌದು.
ಬಂದುಬಿಟ್ಟಿದೆ, ಇವೆಲ್ಲ ನಾವು ಮಾಡ್ದು ಬೇಡದಿದ್ದು ಮಾಡ್ದು, ನಾವು ನಮ್ಮ ಲೈಫ್ ಸ್ಟೈಲ್ ಸರಿ ಇಲ್ಲ, ನಮ್ಮ ಆಹಾರ ಸರಿ ಇಲ್ಲ, ಬಂತು.
ಹ್ಞೂ
ಬಂದ ಮೇಲೆ ಏನು ಮಾಡ್ಬೋದು?
ಹ್ಞೂ
ಆಲ್ರೆಡಿ ಇನ್ಸುಲಿನ್ ತೊಗೊತಿದ್ದಾರೆ ಅಂದರೂ ಕೂಡ ಇನ್ಸುಲಿಂದ ಹೊರಗೆ ಬರೋಕ್ಕೆ ನಮ್ಮ ಫಸ್ಟು ನಾನು ಹೇಳ್ತೀನಿ, ನಮ್ಮ ಜೀವನ ಶೈಲಿ ಬದಲಾಯಿಸಬೇಕು, ಸ್ವಲ್ಪ ಯೋಗಾಸನಗಳು ಮಾಡಬೇಕು, ವ್ಯಾಯಾಮ ಮಾಡಬೇಕು.
ಹ್ಞೂ ಹ್ಞೂ
ನಾವು ತಲೆಯಲ್ಲಿ ನಮ್ಮದೇನು ಮಾನಸಿಕವಾಗಿ ಏನಾದರೂ ಕ್ಷೋಭೆ ಇದ್ದರೆ ಅಥವಾ ಚಿಂತೆ ಇದ್ದರೆ, ಆ್ಯಂಗ್ಸೈಟಿ ಅದು ಅದನ್ನು ಕಡಿಮೆ ಮಾಡ್ಕೋಬೇಕು, ಯೋಗ ಪ್ರಾಣಾಯಾಮ ಇದು ಮಾಡಬೇಕು. ಅದಾದಮೇಲೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಇಂಪ್ರೂವ್ ಆಗೋಂಥ ಆಯುರ್ವೇದ ಔಷಧಿಗಳು ಯಾವ್ದಾದ್ರು ಇದೆಯಾ?
ಹ್ಞೂ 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 ಓಕೆ.
ಇದೇ ಇದೆ. ನಾನು ಹೇಳಿದ್ನಲ್ಲ, ನಮ್ಮಲ್ಲಿ ನಿಶಾ ಆಮಲಕ್ಕಿ, ಅರಿಶಿಣ, ನೆಲ್ಲಿಕಾಯಿ ಇವು ನಿಜ ನೂರಕ್ಕೆ ನೂರು ಇಮ್ಯುನಿಟಿ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ.
ಹ್ಞೂ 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 ಎಸ್ ಎಸ್
ಹಾಗೆ ನಮ್ಮಲ್ಲಿ ನಾವೇನು ಹೇಳ್ತೀವಿ, ತ್ರಿಫಲ, ನೆಲ್ಲಿಕಾಯಿ, ಅಳಲೆಕಾಯಿ, ತಾರಕಾಯಿ, ತ್ರಿಫಲ ಚೂರ್ಣವನ್ನು ನಾವು ಬಳಸ್ಬೋದು.
ತ್ರಿಫಲ. ಹ್ಞೂ ಹ್ಞೂ
ಹಾಗೆ ತುಂಬ ತೆಳ್ಳಗಿದ್ದಾರೆ, ವೀಕ್ ಇದ್ದಾರೆ ಅಂದರೆ ಅಶ್ವಗಂಧ, ಅಶ್ವಗಂಧ ಚೂರ್ಣ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಶ್ವ ನಮ್ಮಲ್ಲೇ ನೀವು ಅಶ್ವಗಂಧ ಚೂರ್ಣ ಸಿಗುತ್ತೆ.
ಹೌದು ಹೌದು ಹೌದು.
ನಾವು ಸಾವಯವವಾಗಿ ಬೆಳೆದ ಅಶ್ವಗಂಧ ಅಶ್ವಗಂಧ ಚೂರ್ಣ ಅಥವಾ ಅಶ್ವಗಂಧ ಟ್ಯಾಬ್ಲೆಟ್ಟು ಈ ಥರದನ್ನು ತೊಗೊಂಡು, ಮತ್ತು ಏಕನಾಯಕ ನಾವು ಹೇಳಿದ್ರೆ ಸಪ್ತರಂಗಿ ಏಕನಾಯಕದ ಲೀಫ್ ಬರುತ್ತೆ, ಲೀಫ್ದು ಟೀ ಮಾಡ್ಕೊಂಡು ಕುಡಿಬೋದು.
ಹ್ಞೂ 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 ಹಾಂ
ಈ ಥರದ ಔಷಧಿಗಳನ್ನ ತೊಗೊಳ್ತಾ, ಇದು ಆಹಾರದ ಥರ ತೊಗೊಬೇಕು ಅಲ್ಲ, ಔಷಧಿ ಒಂದು ಕಡೆ ಇರಲಿ, ಆಹಾರದ ಥರ ತಗೊಂಡು ಜೀವನ ಕ್ರಮ ಬದಲಾಯಿಸ್ಕೊಂಡು ತೊಗೊಳ್ತಾ ಹೋದರೆ ಇನ್ಸುಲಿನ್ ಏನು ಪ್ರಮಾಣ ಇರುತ್ತಲ್ಲ, ಉದಾಹರಣೆ ಬೆಳಿಗ್ಗೆ ಇಪ್ಪತ್ತು ಯೂನಿಟ್, ಸಂಜೆ ಇಪ್ಪತ್ತು ಯೂನಿಟ್ ತೊಗೊಳ್ತಾನೆ, ಅದು ಹದಿನೈದು ಯೂನಿಟಿಗೆ ತರೋದು, ಹತ್ತು ಯೂನಿಟಿಗೆ ತರೋದು, ಆಮ್ ಹಾಂ ಆಮೇಲೆ ಆ ಟ್ಯಾಬ್ಲೆಟಿಗೆ ಬರೋದು, ಆಯುರ್ವೇದ ಔಷಧಿಗಳ ಜೊತೆ ಜೊತೆಗೆ ತೊಗೊಳ್ತಾ ಬಂದರೆ ಖಂಡಿತವಾಗಿಯೂ ಬರೋಕ್ಕಾಗಲ್ಲ ಅಂತಿಲ್ಲ, ಬಂದವರು ನಾನು ನೋಡಿದ್ದೀನಿ.
ಹಾಂ ಹಾಂ ಹೌದು. ಹ್ಞೂ ಹ್ಞೂ ಕಮ್ಮಿ ಮಾಡ್ತಾ ಬರೋದು. ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹೌದು. ಈಗ ಸದ್ಯಕ್ಕೆ ನೀವು ಡಯಾಕಾಮ್ ಅಂತ ಹೇಳಿಬಿಟ್ಟು ಒಂದು ಇದನ್ನ ಯಾರು ಶುಗರ್ ಪೇಷಂಟ್ ಬರ್ತಾರೆ ಅವ್ರಿಗೆ ಕೊಡ್ತಾ ಇದ್ದೀರಾ.
ಹಾಂ,
ಇದರಿಂದ ಹೊರಗೆ ಬಂದವರು ತುಂಬಾ ಜನ ಇದ್ದಾರಲ್ವಾ?
ಭಾಳಷ್ಟು ಭಾಳಷ್ಟು ಜನ ಇದ್ದಾರೆ ನೋಡಿ.
ಹಾಂ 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 ಹಾಂ
ಮೊನ್ನೆ ಒಬ್ಬರು ಪೇಷಂಟು, ಅವ್ರದ್ದು ವಯಸ್ಸು ಎಂಬತ್ತೊಂದು ವರ್ಷ, ಶಿವಮೊಗ್ಗದವರು, ಏಯ್ಟಿ ಒನ್, ಎಂಬತ್ತೊಂದು ವರ್ಷ.
ಹಾಂ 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 ಹಾಂ
ಅವ್ರು ಸುಮಾರು ನನ್ನ ಹತ್ರ ಒಂದು ಎಂಟು ಹತ್ತು ವರ್ಷದಿಂದ ಡಯಾಕಾಮ್ ತೊಗೊತಿದ್ರು ಪೌಡರು.
ಓಕೆ ಓಕೆ.
ಮೊನ್ನೆ ನನಗೆ ಫೋನ್ ಮಾಡಿ ಹೇಳಿದ್ರು, ಸರ್ ನನಗೊಂದು ನನ್ನ ನನ್ನ ಸ್ನೇಹಿತರೆಲ್ಲ ಹೇಳ್ತಾರೆ ನೀನು ಹೆಂಗಪ್ಪ ಡಯಾಬಿಟೀಸಿಂದ ಹೊರಗೆ ಬಂದು ಅಂತ.
ಹಾಂ ಹಾಂ
ಪೇಷಂಟ್ ಹೆಸರು ಹೆಸರು ಕೂಡ ನಂಗೆ ಗೊತ್ತು, ಬೇಕಾದ್ರೆ ನೀವು ಹೇಳುವ ಅವ್ರ ಹತ್ರನೇ ಬೇಕಾದ್ರೆ ಒಂದು ಅವ್ರದ್ದು ವಾ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಹಾಂ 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 ಓಕೆ.
ತುಂಬ ಖುಷಿ, ಎಂಬತ್ತೊಂದು ವರ್ಷ ಆರೋಗ್ಯವಾಗಿದ್ದಾರೆ, ಆರು ತಿಂಗಳಾಯಿತು, ಯಾವುದೇ ಮೆಡಿಸಿನ್ ಇಲ್ಲ, ಬರೀ ನಮ್ಮ ಡಯಾಕಾಮನ್ನು ಅವ್ರು ಸುಮಾರು ಒಂದು ಆರು ಏಳು ವರ್ಷ ತೊಗೊಂಡಿದ್ರು.
ಹಾಂ ಯಾವುದೇ ಮೆಡಿಸಿನ್ ಇಲ್ಲ. ಹಾಂ ಓಕೆ.
ಅದು ಬಿಟ್ಟು ಬೇರೆ ಏನೂ ಮೆಡಿಸಿನ್ ತೊಗೊಂಡಿಲ್ಲ, ಬರೀ ಡಯಾಕಾಮ್ ಪೌಡರ್ ತೊಗೊಂಡು ಆರು ಏಳು ವರ್ಷ ತೊಗೊಂಡಿದ್ರು.
ಹಾಂ ಹಾಂ ಓಕೆ.
ಈಗ ಅವರು ಡಯಾಬಿಟಿಸ್ ಇಲ್ಲ. ಸೊ ಇದು ಮತ್ತು ಎಷ್ಟೋ ಜನ ಪೇಷಂಟ್ಗಳು ನನ್ನ ಹತ್ರ ಬೇರೆ ಯಾವುದೇ ಅಲೋಪತಿ ಔಷಧಿ ಇಲ್ಲದೆ ಬರೀ ಡಯಾಕಾಮ್ ಒಂದೇ ಅಂತಲ್ಲ, ಅದು ಬಿಟ್ಟು ಕೂಡ ನಾವು ಅವ್ರನ್ನ ನೋಡಿಬಿಟ್ಟು ಏನು ಕೊಡ್ಬೋದು ಅಂತ ಹೇಳಿದ್ನಲ್ಲ, ಎರಡು ಥರ ನಾವು ಟ್ರೀಟ್ ಮಾಡ್ತೀವಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಒಂದು ಒಬೇಸ್ ಇದ್ದು ದಪ್ಪ ಇದ್ದರೆ ಆ ಥರದವರಿಗೆ ನಾವು ಡಯಾಕಾಮ್ ಕೊಡ್ತೀವಿ, ತೆಳು ಇದ್ದವರಿಗೆ ಬೇರೆ ಥರ ಔಷಧಿಗಳು ಕೊಡ್ತೀವಿ, ಅಥವಾ ಅವರಿಗೆ ಅಶ್ವಗಂಧ ಸೇರಿಸ್ಕೊಡ್ತೀವಿ, ಇಲ್ಲ ತ್ರಿಫಲ ಸೇರಿಸ್ಕೊಡ್ತೀವಿ.
ಹೌದು. ಹ್ಞೂ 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 ಹೌದು ಹೌದು. ಈ ಡಯಾಕಾಮಲ್ಲಿ ಏನೇನಿದೆ ಅನ್ನೋದನ್ನ ಒಂದ್ಸಲ ಹೇಳ್ಬಿಡಿ ಸರ್, ಯಾಕಂದ್ರೆ ಜನಕ್ಕೆ ಅದು ಅರ್ಥ ಆಗಬೇಕು.
ಡಯಾಕಾಮಲ್ಲಿ ಹಾಂ
ಯಾಕೆ ಸುಮ್ಮನೆ ಏನೋ ಡಾಕ್ಟರ್ ಕೊಡ್ತಾರೆ ಅದನ್ನ ನಾವು ತಗೊಂತೀವಲ್ಲ, ತಗೊಂಡ್ರೆ ಅದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರಬೇಕು.
ಇಲ್ಲ ಡಯಾಕಾಮಲ್ಲಿ ಡಯಾಕಾಮಲ್ಲಿ ಏನು ಮಾಡ್ತೀವಿ, ಹದಿನೈದು ಔಷಧಿ ಹಾಕ್ತೀವಲ್ಲ, ಡಯಾಕಾಮಲ್ಲಿರೋ ಕೆಲವು ಔಷಧಿಗಳು ಪ್ಯಾನ್ಕ್ರಿಯಾಸನ್ನು ಸ್ಟಿಮ್ಯುಲೇಟ್ ಮಾಡಿಬಿಟ್ಟು ಅದರ ಇನ್ಸುಲಿನ್ ಪ್ರೊಡಕ್ಷನನ್ನು ಜಾಸ್ತಿ ಮಾಡೋಂಗೆ ಮಾಡುತ್ತೆ.
ಓಕೆ. ಹಾಂ ಓಕೆ
ಇನ್ನು ಕೆಲವು ಔಷಧಿಗಳು ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಡಿಮೆ ಮಾಡುತ್ತೆ.
ಓಕೆ
ಇನ್ನು ಕೆಲವು ಔಷಧಿಗಳು ಡಯಾಕಾಮ್ ಕಾಂಪ್ಲಿ ಡಯಾಬಿಟಿಸಿಂದ ಬರೋ ಕಾಂಪ್ಲಿಕೇಶನ್ಸ್ ಅಂದರೆ ರೀನಲ್ ತೊಂದರೆ ಇರ್ಬೋದು, ಅಥವಾ ನರಗಳ ತೊಂದರೆ ನ್ಯೂರೈಟಿಸ್ ಇರ್ಬೋದು, ಅಥವಾ ಕಣ್ಣಿನ ತೊಂದರೆಗಳು ಬರುತ್ತೆ, ರೆಟಿನೋಪತಿ ಇರ್ಬೋದು.
ಹಾಂ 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 ಹ್ಞೂ ಹ್ಞೂ ಓಕೆ
ಆಮೇಲೆ ಅದರಲ್ಲಿ ಬೇವಿನ ತೊಗಟೆ ಇರೋದ್ರಿಂದ ಸ್ಕಿನ್ ಇನ್ಫೆಕ್ಷನ್, ಭಾಳಷ್ಟು ಜನಕ್ಕೆ ಡಯಾಬಿಟಿಸ್ ಅಲ್ಸರ್ ಆಗುತ್ತೆ, ಗಾಯ ಆಗುತ್ತೆ, ಈ ಥರದನ್ನೆಲ್ಲ ಕಡಿಮೆ ಮಾಡುತ್ತೆ.
ಹಾಂ ಓಕೆ
ಆಮೇಲೆ ನೋಡಿ, ನೀವು ಯಾರೂ ಕೂಡ ನೀವು ದಿನ ಒಂಚೂರು ನೆಲ್ಲಿಕಾಯಿ ತಿನ್ನಿದ್ರೆ ಯಾರಿಗೂ ತಿನ್ನೋಕ್ಕೆ ಸಾಧ್ಯ ಇಲ್ಲ.
ಹಾಂ ತಿನ್ನಕ್ಕೆ ಸಾಧ್ಯ.
ದಿನ ಇನ್ನೇನು ಅಳಲೆಕಾಯಿ ತಿನ್ನಿದ್ರೆ ತಿನ್ನೋಕ್ಕಾಗಲ್ಲ. ದಿನ ತ್ರಿಫಲ ತೊಗೊಳ್ಳಿ, ಯಾರೂ ತೊಗೊಳಲ್ಲ, ನಮ್ಮ ಆಹಾರದಲ್ಲಿ ಇಲ್ಲ.
ಹಾಂ
ಇನ್ನೊಂದು ನಾವು ಏನು ಹೆಮ್ಮೆ ಪಟ್ಕೊಬೇಕು ಅಂದರೆ ಆಯುರ್ವೇದ ಔಷಧಿಗಳು ಬಹಳಷ್ಟು ಔಷಧಿಗಳು ಯಾರಿಗೂ ಕೆಮಿಕಲ್ ಹಾಕಿ ಬೆಳೆಸಲ್ಲ.
ಹೌದು.
ಇವೆಲ್ಲ ನಮ್ಮ ಫಾರೆಸ್ಟ್ ಉತ್ಪನ್ನಗಳು, ಕಾಡಲ್ಲಿ ಸಿಗೋಂಥ ಉತ್ಪನ್ನಗಳು, ಅದನ್ನೇ ಬಳಸೋದ್ರಿಂದ ಇದರಲ್ಲಿ ಯಾವುದೇ ರಾಸಾಯನಿಕಗಳು ಇರೋದಿಲ್ಲ.
ಹ್ಞೂ ಇರೋದಿಲ್ಲ.
ಎಷ್ಟೋ ಜನ ನೀವು ಅಂತಾರೆ ಆಯುರ್ವೇದ ಔಷಧಿಗಳಲ್ಲಿ ಲೆಡ್ ಇರುತ್ತೆ, ಅರ್ಸೆನಿಕ್ ಇರುತ್ತೆ, ಅದಿರುತ್ತೆ, ಇದಿರುತ್ತೆ.
ಹಾಂ
ನಾವು ತಿನ್ನೋ ತರಕಾರಿಯಲ್ಲಿ ಅದರಲ್ಲಂತ ಹತ್ತರಷ್ಟಿರುತ್ತೆ.
ಹೌದು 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 ಹೌದು
ಆಮೇಲೆ ನ್ಯಾಚುರಲ್ ಆಗಿ ಅದರಲ್ಲಿರೋ ಕೆಮಿಕಲ್ಗಳೇನಾದ್ರು ಇದ್ದರೆ ಅದು ಖಂಡಿತವಾಗಿಯೂ ಕಿಡ್ನಿ ತೊಂದರೆ ಮಾಡಲ್ಲ. ಯಾಕಂದ್ರೆ ನಾನು ರೀಸೆಂಟಾಗಿ ಒಬ್ಬರು ಪೇಷಂಟು, ಅವ್ರು ನನ್ನ ಪೇಷಂಟು, ಅವ್ರಿಗೆ ಸೀರಿಯಸ್ ಸ್ಕಿನ್ ಇನ್ಫೆಕ್ಷನ್, ಎಷ್ಟು ಅಂದರೆ ಅವ್ರಿಗೆ ಡಿಪ್ರೆಷನ್ನಿಗೆ ಹೋಗೋಷ್ಟು ಸ್ಕಿನ್ ಇನ್ಫೆಕ್ಷನ್, ಇಡೀ ಮೈಯಲ್ಲಿ ರ್ಯಾಷಸ್ಸು, ತುರ್ಕೆ, ಮತ್ತು ಅವರ ರೀನಲ್ ಫಂಕ್ಷನ್ನು ವ್ಯತ್ಯಾಸ ಆಗಿತ್ತು.
ಹಾಂ ಓಕೆ ಹಾಂ ಹಾಂ Okay okay
Chronic renal failure, serum creatinine one point nine two ಹತ್ರ ಹೋಗಿತ್ತು.
ಓಹೋ ಹೋ
ನಾನು ಸ್ಕಿನ್ ಇನ್ಫೆಕ್ಷನ್ ಟ್ರೀಟ್ ಮಾಡ್ತಾ ಹೋಗಿ ಕಿಡ್ನಿ ಫಂಕ್ಷನಿಗೆ ಮೆಡಿಸಿನ್ ಕೊಡ್ತಾ ಹೋದೆ.
ಹಾಂ
ನೀವು ನಂಬ್ತೀರೋ ಬಿಡ್ತೀರೋ, ಅವ್ರನ್ನ ನೋಡೋ ಡಯಾಬಿಟಲಾಜಿಸ್ಟ್ ಡಾಕ್ಟ್ರು ನಿನ್ನೆ ಅಂದ್ರಂತೆ, ಆ ಡಾಕ್ಟ್ರ್ ಫೋ ನಂಬರ್ ಕೊಡಿ, ನಾನು ಅವ್ರ ಹತ್ರ ಮಾತಾಡಬೇಕು, ಯಾಕಂದರೆ ಅವ್ರಿಗೆ ಕಿಡ್ನಿ ಫಂಕ್ಷನ್ನು ರಿವರ್ಸ್ ಆಗಿದೆ.
ಹಾಂ <laughs> ಓಕೆ
ಸೊ ಅವ್ರದ್ದು ಸೀರಮ್ ಕ್ರಿಯಾಟಿನ್ ಟೂ ಇಂದ ಒನ್ ಪಾಯಿಂಟ್ ಫೈವ್ ಬಂದಿದೆ, ಜೊತೆಗೆ ಡಯಾಬಿಟಿಸ್ ಕಂಟ್ರೋಲ್ ಬಂದಿದೆ.
ಓಕೆ ಓಕೆ ಓಕೆ
ಸ್ಕಿನ್ ಇನ್ಫೆಕ್ಷನ್ನು ಯಾವ ಎಷ್ಟು ಅವರು ಹತ್ತು ಹದಿನೈದು ವರ್ಷದಿಂದ ಇದ್ದಿದ್ದು ಹುಷಾರಾಗಿದೆ.
ಹಾಂ ಎಸ್ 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 ಹಾಂ
ಹಾಂ, ಹಾಗಾಗಿ ಈ ಡಯಾಕಮಲ್ಲಿ ಬೇವಿನ ತೊಗಟೆ ಇರುತ್ತೆ, ಮಧುನಾಶಿನಿ ಅಂತಿರುತ್ತೆ, ಆಮೇಲೆ ನೆಲ್ಲಿಕಾಯಿ, ಅಳಲೆಕಾಯಿ, ತಾರಿಕಾಯಿ, ತ್ರಿಫಲ ಇರುತ್ತೆ, ಬಿಲ್ವ ಇರುತ್ತೆ, ದೇವದಾರು ಇರುತ್ತೆ, ಆಮೇಲೆ ದಾರು ಹರಿದ್ರಿಂದ ಮರದರ್ಶಿನಿ ಇರುತ್ತೆ, ಮುಸ್ತ ಭದ್ರಮುಷ್ಟಿ ಇರುತ್ತೆ, ಕಾಲಮೇಘ ಅಂದರೆ ಕಿರಾತ ಕಡ್ಡಿ ಅಥವಾ ನೆಲಬೇವು ಅಂತ ಅದಿರುತ್ತೆ, ಅಸನ ಅಂದರೆ ಹೊನ್ನೆ ಇರುತ್ತೆ.
ಹಾಂ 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 ಓಕೆ
ಈ ಥರದ್ದೊಂದಷ್ಟು ಒಂದು ಹದಿನಾಲ್ಕು ಹದಿನೈದು ಹದಿನೈದು ಔಷಧಿಗಳು ಏನು ಒಂದು ಕಾಂಬಿನೇಷನ್ ಮಾಡಿದ್ದೀವಿ.
ಹಾಂ ಹಾಂ
ನೆಗ್ಗಿನ ಮುಳ್ಳು ಕಿ ರೀನಲ್ ಫಂಕ್ಷನಿಗೆ ಭಾಳ ಹೆಲ್ಪ್ ಮಾಡುತ್ತೆ ನೆಗ್ಗಿನ ಮುಳ್ಳು.
ಹಾಂ ಓಕೆ ಓಕೆ
ಸ್ಟೋನ್ಸು, ಕೆಲವರಿಗೆ ಡಯಾಬಿಟಿಸ್ ಅವ್ರಿಗೆ ಸ್ಟೋನ್ ಫಾರ್ಮೇಷನ್ ಆಗೋ ಚಾನ್ಸಸ್ ಕಡಿಮೆ ಮಾಡುತ್ತೆ, ಆಮೇಲೆ ರೀನಲ್ ಫಂಕ್ಷನ್ ಇಂಪ್ರೂವ್ ಮಾಡುತ್ತೆ.
ಹ್ಞೂ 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 ಓಕೆ
ಸೊ ಈ ಥರದ್ದೆಲ್ಲ ಒಂದು ಹದಿನೈದು ಔಷಧಿಗಳು ಏನು ನಾವು ಕಾಂಬಿನೇಷನ್ ಮಾಡಿದ್ದೀವಿ.
ಹಾಂ
ಜೊತೆಗೆ ಕೆಲವರಿಗೆ ಅದ್ರ ಜೊತೆ ತ್ರಿಫಲ ಕೊಡ್ತೀವಿ, ಇನ್ನು ಕೆಲವರಿಗೆ ವೀಕ್ ಇರೋರಿಗೆ ಅಶ್ವಗಂಧ ಕೊಡ್ತೀವಿ. ಕಾಂಬಿನೇಷನ್ ಚೇಂಜ್ ಮಾಡಿಕೊಟ್ರೆ ಖಂಡಿತವಾಗಿಯೂ ಬಹಳಷ್ಟು ಜನ, ಇನ್ ಕೇಸ್ ಕೆಲವರು ಅಲೋಪತಿಕ್ ಮೆಡಿಸಿನ್ ತೊಗೊಳ್ತಾ ಇದ್ದರೂ ಕೂಡ ಒಂದು ಚಮಚ ಪೌಡ್ರನ್ನ ಬೆಳಿಗ್ಗೆ ಬಿಸಿನೀರಲ್ಲಿ ತೊಗೊಳೋದ್ರಿಂದ ಯಾವುದೇ ಡ್ರಗ್ ಇಂಟ್ರಾಕ್ಷನ್ ಆಗಲ್ಲ ಬೇರೆ ಔಷಧಿಗಳು.
ಹಾಂ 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 ಆಗೋದಿಲ್ಲ.
ಆಮೇಲೆ ಇನ್ನೊಂದು ಹೇಳ್ತೀನಿ, ಯಾವಾಗಲೂ ಕೂಡ ನೀವು ಯಾವುದೇ ಔಷಧಿಗಳನ್ನು ತೊಗೊಂಡ್ರೂ ಕೂಡ ನಿಮ್ಮ ಡಾಕ್ಟ್ರ್ ಹತ್ರನೇ ಹೋಗಿ.
ಹೋಗ್ಬೇಕು. ಹೌದು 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 ಹೌದು
ಸೊ ಆಮೇಲೆ ಅವ್ರಿಗೆ ಸತ್ಯ ಹೇಳಿ, ಈ ಥರ ನಾವು ಔಷಧಿ ತೊಗೊಳ್ತಿದ್ದೀವಿ ಅಂತ. ಸುಮ್ಮನೆ ಯಾವುದೋ ನಾನು ಬೆಂಗಳೂರಿನಲ್ಲಿರೋ ಪೇಷಂಟ್ ಟ್ರೀಟ್ ಮಾಡಿದಾಗ ಪ್ರತಿ ಸತಿ ನನ್ನ ಹತ್ರ ಟೆಸ್ಟಿಗೆ ಬನ್ನಿ ಅಂತ ಹೇಳೋಕ್ಕಾಗಲ್ಲ.
ಹಾಂ ಹೌದು
ಅವ್ರ ಡಾಕ್ಟ್ರ್ ಹತ್ರನೇ ಹೋಗಲಿ, ಅಲ್ಲೇ ಟೆಸ್ಟ್ ಮಾಡಿಸ್ಕೊಂಡು ಜೊತೆಗೆ ನಮ್ಮ ಔಷಧಿಗಳನ್ನ ಸಪೋರ್ಟಿವ್ ಆಗಿ ತೊಗೊಳ್ಳಿ.
ತಗೋಬೇಕು. ಹೌದು
ನನ್ನದೇ ಹತ್ತು ನಮ್ಮದೇ ಸುತ್ತಮುತ್ತ ಇರೋರಾದರೆ ನಾನು ಧೈರ್ಯವಾಗಿ ಹೇಳ್ತೀನಿ, ನೀವು ಎಲ್ಲೂ ಹೋಗಬೇಡಿ, ನಾನೇ ನೋಡ್ತೀನಿ ಅಂತ.
ಹಾಂ ಹೌದು ಹೌದು
ಇನ್ಯಾರೋ ವೈದ್ಯರ ಹತ್ರ ಹೋಗ್ತಿದ್ದವ್ರನ್ನ ನಾವು ನಿಲ್ಲಿಸ್ಬಿಟ್ಟು ಅವರಿಗೆ ಇನ್ನೇನೋ ಕಾಂಪ್ಲಿಕೇಶನ್ಸ್ ಮಾಡೋದು ಕೂಡ ತಪ್ಪು.
ಅದು ಆಗಲ್ಲ. ಹೌದು ಹೌದು. ಈಗ ಸುಮಾರು ಕಡೆ ನಾವು ಇದನ್ನು ಡಯಾಬಿಟಿಸನ್ನು ಚೆಕ್ ಮಾಡಿದಾಗ ಒಂದೊಂದು ಕಡೆ ಒಂದೊಂದು ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾರೆ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ, ಇಲ್ಲಿ ದಾರಿ ತಪ್ಪಿಸೋರು ತುಂಬ ಜನ ಇರಬಹುದು ಅಂತ, ಆ ಪ್ರಯತ್ನ ಆಗಬಾರ್ದು ಅಂತ ನಾನು ಅನ್ಕೊಂತೀನಿ. ಈಗ ಎಲ್ಲೋ ಒಂದು ಕಡೆ ಚೆಕ್ ಮಾಡಿದಾಗ ಒಂದು ರೇಂಜ್ ಬಂದಿರುತ್ತೆ, ಇನ್ನೊಂದು ಕಡೆ ಚೆಕ್ ಮಾಡಿದಾಗ ಇನ್ನೊಂದು ರೇಂಜ್ ಬಂದಿರುತ್ತೆ. ಈಗ ಆ್ಯಸ್ ಎ ಡಾಕ್ಟರ್ ಆಗಿ ನಿಮ್ಮ ಹತ್ರ ನಾನು ಕೇಳೋದು, ಈ ನಾವು ಏನು ಈ ಶುಗರ್ ಟೆಸ್ಟ್ ಇರ್ಬೋದು, ಬಿ ಪಿ ಟೆಸ್ಟ್ ಇರ್ಬೋದು, ಒಂದು ಮೀಟ್ರ್ ಅಂತ ಏನು ಅಳಿತಾ ಇದ್ದೀವಿ, ಇದರಲ್ಲಿ ಏನಾದರೂ ವ್ಯತ್ಯಾಸ ಬರೋಕ್ಕೆ ಚಾನ್ಸಸ್ ಇರುತ್ತಾ?
ಇಲ್ಲ, ಆ
ನಾವು ಒಂದೇ ಕಡೆ ಮಾಡೋದು ಸೂಕ್ತನಾ ಅಥವಾ ಎರಡು ಮೂರು ಕಡೆ ಮಾಡೋದು ಒಳ್ಳೇದಾ ಅಂತ?
ಅಲ್ಲ, ಒಂಥರ ಹೇಳಬೇಕು ಅಂತಂದರೆ ಒಂದೇ ಲ್ಯಾಬನ್ನು ಅವ್ರು ಯಾರು ನಂಬಿಕೆ ಇರೋ ಲ್ಯಾಬಲ್ಲಿ ಮಾಡಲಿ. ಮತ್ತು ವ್ಯತ್ಯಾಸ ಯಾಕೆ ಬರುತ್ತೆ ಅಂದ್ರೆ ನಮ್ಮ ಆಹಾರ ಪದ್ಧತಿಲೇ ವ್ಯತ್ಯಾಸ ಬರುತ್ತೆ.
ಓಕೆ
ಉದಾಹರಣೆ, ನಾವು ನಾವು ನಿನ್ನೆ ಏನು ತಿಂದಿರ್ತೀವೋ ಇನ್ನೊಂದು ದಿನ ಎಲ್ಲೋ ಏನು ತಿಂದಿರ್ತೀವಿ, ಅದು ಶುಗರು ಎಲ್ಲ ವ್ಯತ್ಯಾಸ ಬರದೆ.
ಓಕೆ ಹಾಂ ಹಾಂ ಹಾಂ
ಸೊ ಈಗ ಏನಂದರೆ H B A one C ಮಾಡ್ತಾರೆ, ಆ್ಯಾವ್ರೇಜ್ ತ್ರೀ ಮಂತ್ಸ್ ಆ್ಯಾವ್ರೇಜ್ ಸಿಗುತ್ತೆ ಅಂತಾರೆ.
ಓಕೆ ಓಕೆ ಹ್ಞೂ ಹ್ಞೂ ಕರೆಕ್ಟ್.
ಸೊ ಅದು ಕೂಡ ಕೆಲವರು ಫಾಲೋ ಮಾಡ್ತಾರೆ. ಕೆಲವು ಡಾಕ್ಟರ್ಗಳು H B A one C ಮಾಡಿ ಅಂತಾರೆ.
ಹ್ಞೂ
ಇನ್ನು ಇನ್ನೇನಂದರೆ ಕೆಲವರು ಖಾಲಿ ಹೊಟ್ಟೆಲಿ ಊಟ ಆದಮೇಲೆ ಎರಡನ್ನೂ ಮಾಡಬೇಕು.
ಹಾಂ
ಮತ್ತು ತಿಂಡಿ ತಿನ್ಕೊಂಡು ಬಂದಿದ ತಕ್ಷಣ ಏನು ಮಾಡ್ತಾರೆ, ಖಾಲಿ ಹೊಟ್ಟೆನಲ್ಲಿ ನೂರ ಹದಿನೈದು ನೂರ ಇಪ್ಪತ್ತಿರುತ್ತೆ, ಹೋಟೆಲ್ ಹೋಗಿ ತಿಂಡಿ ತಿನ್ಕೊಂಡ್ಬರ್ತಾರೆ.
ಹೌದು ಹೌದು
ಹೋಟೆಲ್ ಮಸಾಲೆ ದೋಸೆ ತಿಂತಾರೆ ಅಥವಾ ಇಡ್ಲಿ ತಿಂತಾರೆ, ಆ ಸಾಂಬಾರಿಗೆ ಬೆಲ್ಲ ಹಾಕಿರ್ತಾರೆ ರುಚಿ ಬರಲಿ ಅಂತ.
ಹೌದು
ಹಾಗಾಗಿ ಶುಗರ್ ಟೆಸ್ಟ್ ಮಾಡೋರು ನೀವು ಆಫ್ಟರ್ ಫುಡ್ಡು ಟೆಸ್ಟ್ ಮಾಡೋರು ನೀವು ಮನೇಲಿ ಮಾಡಿರೋ ತಿಂಡಿನೇ ತಿನ್ಕೊಂಡು ಟೆಸ್ಟ್ ಮಾಡೋದು ಸೂಕ್ತ.
ಸೂಕ್ತ ಆಗಿರುತ್ತೆ. ಎಸ್, ಖಂಡಿತ ಡಾಕ್ಟ್ರೆ, ನಿಜವಾಗ್ಲೂ ಇವತ್ತೊಂದು ಒಳ್ಳೆ ಇನ್ಫಾರ್ಮೇಷನ್ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಕೊಡೋ ಪ್ರಯತ್ನ ಆಯಿತು ಅಂತ ಅನ್ಕೊಂತೀನಿ. ಯಾರ್ಯಾರು ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫಾಲೋ ಕೂಡ ಮಾಡಿ. ಇದೇ ರೀತಿಯ ಆರೋಗ್ಯದ ವಿಚಾರವನ್ನು ನಾವು ಪ್ರತಿದಿನ ತರುವಂಥ ಪ್ರಯತ್ನವನ್ನು ಮಾಡ್ತಾನೆ ಇದ್ದೀವಿ. ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಂತೀನಿ. ಯಾರಿಗಾದರೂ ಈ ಥರದ ಡಯಾಕಾಮ್ ಪೌಡರ್ಗಳು ಬೇಕು ಅಂತ ಇದ್ದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಕೂಡ ಇರುತ್ತೆ, ಅದನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮನೆ ಬಾಗಿಲಿ ನೀವು ತರಿಸ್ಕೋಬೋದು. ಇವತ್ತು ಒಂದು ವಿಚಾರದ ಬಗ್ಗೆ ನಾವು ಮಾತಾಡಿದ್ವಿ, ಇನ್ನೂ ಸಾಕಷ್ಟು ವಿಚಾರ ಇದೆ. ಈಗ ಹಾರ್ಟ್ ಅಟ್ಯಾಕ್ ಅನ್ನೋದು ತುಂಬ ಜಾಸ್ತಿ ಆಗ್ತಾ ಇದೆ, ಮುಂದಿನ ದಿನಮಾನದಲ್ಲಿ ಅದ್ರ ಬಗ್ಗೆನೂ ನಾವು ಮಾತಾಡೋಣ ಸರ್. ಒಂದು ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ Heggadde Studio ಕಡೆಯಿಂದ ತುಂಬ ಧನ್ಯವಾದ. Thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಅನೇಕ ಕಾರ್ಯಕ್ರಮಗಳನ್ನು Heggadde ಪ್ರತಿದಿನ ನಿಮ್ಗೆ ಕೊಡುತ್ತೆ. ಅಲ್ಲಿವರೆಗೂ ಸ್ಟೇಡಿಯಂ Heggadde Studio.